ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ KPSC Tutor YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ October 2020ರ ಪ್ರಚಲಿತ ವಿದ್ಯಮಾನಗಳನ್ನ ಡಿಸ್ಕಸ್ ಮಾಡೋಣ. ಇಲ್ಲಿ ನಾನು ಇಂಪಾರ್ಟೆಂಟ್ಲಿ ಪ್ರಮುಖವಾಗಿ ನಾನು The Hindu, Indian Express, Times of India, RSTV, PIB ಮತ್ತು ಆಲ್ ಇಂಡಿಯಾ ರೇಡಿಯೋ ನ್ಯೂಸಲ್ಲಿ ಬಂದಿರುವ ಇಂಪಾರ್ಟೆಂಟ್ ಟಾಪಿಕ್ಸ್ಗಳನ್ನು ಇಲ್ಲಿ ನಾನು ಡಿಸ್ಕಸ್ ಮಾಡ್ತೀನಿ. ಒಂದು ವಿಡಿಯೋದಲ್ಲಿ ನಾನು ಪ್ರಜಾವಾಣಿ ಪೇಪರಲ್ಲಿ ಬಂದಿರುವ ಇಂಪಾರ್ಟೆಂಟ್ ಟಾಪಿಕ್ಸ್ಗಳನ್ನು ಡಿಸ್ಕಸ್ ಮಾಡ್ತೀನಿ, ಅದು ಸಪ್ರೇಟ್ ಆಗಿ. ಇಲ್ಲಿ ನಾನು ಇಂಗ್ಲೀಷ್ ಪೇಪರಲ್ಲಿ ಬಂದಿರುವ, ವೆಬ್ಸೈಟ್ಗಳಲ್ಲಿ ಬಂದಿರುವ ಇಂಪಾರ್ಟೆಂಟ್ ಟಾಪಿಕ್ಸ್ಗಳನ್ನು ನಾನು ಇಲ್ಲಿ ಡಿಸ್ಕಸ್ ಮಾಡ್ತೀನಿ. ಹಿಂದಿನ ಎರಡು ವಿಡಿಯೋಗಳಲ್ಲಿ, ಅಂದರೆ ಹಿಂದೆ ಎರಡು ವಿಡಿಯೋಗಳನ್ನು ಬಹಳಷ್ಟು ಡೀಟೇಲ್ ಆಗಿ ಅಲ್ಲಿ MCQ ಸಹಿತ ಡಿಸ್ಕಸ್ ಮಾಡಿದ್ದೆ. ಇಲ್ಲಿ ಫಸ್ಟ್ ನಾವೇನು ಮಾಡೋಣ, ಟಾಪಿಕ್ಸ್ಗಳನ್ನ ಡಿಸ್ಕಸ್ ಮಾಡೋಣ. ಆ ಟಾಪಿಕ್ಸ್ ಆಧಾರಿತ ಒಂದೆರಡು ಪ್ರಶ್ನೆಗಳನ್ನು ನಿಮಗೆ ನಾನು ಕೊಡ್ತೀನಿ. ಆ ಪ್ರಶ್ನೆಗಳಿಗೆ ನೀವು ಕಮೆಂಟ್ ಬಾಕ್ಸಲ್ಲಿ ಅದಕ್ಕೆ ಆನ್ಸರನ್ನು ಮಾಡಬೇಕು. ಯಾಕಂದರೆ ಹಿಂದಿನ ವಿಡಿಯೋದಲ್ಲಿ ನಾವು 5ರಿಂದ 10 ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ವಿ. ಅಲ್ಲಿ ಕೆಲವೊಂದು ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಲಿಲ್ಲ. ಸೊ ಆ ಪ್ರಶ್ನೆಗಳು ಸಹಿತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಉತ್ತರ ಕೊಡ್ತೀನಿ. ಎರಡನೇದಾಗಿ ಕೆಲವೊಂದು ಟಾಪಿಕ್ಗಳನ್ನು ಹಿಂದಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ, ಅದರ ಆಧಾರಿತ ಕೆಲವೊಂದು ಪ್ರಶ್ನೆಗಳನ್ನ ಇಲ್ಲಿ ನಿಮಗೆ ವಿಡಿಯೋ ಎಂಡಲ್ಲಿ ನಿಮಗೆ ಕೇಳಿರ್ತೀನಿ. ಓಕೆ, ಸೊ ಡಿಸ್ಕಷನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಒಂದು ವೇಳೆ KPSC Tutor YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಬೇಕು. ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಒತ್ತಿರಬೇಕು. ಇದರಿಂದ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಇಮಿಡಿಯೇಟ್ ಆಗಿ ಬರುತ್ತೆ. ಜೊತೆಗೆ ನಿಮಗೆ ಈ ಒಂದು ವಿಡಿಯೋನ PDF ಬೇಕಾದರೆ ನೀವು ನನ್ನ Telegram ಚಾನಲ್ನ ಜಾಯ್ನ್ ಆಗಬೇಕಾಗುತ್ತೆ. Telegram ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡಲಾಗಿದೆ. ಸೊ ಇವತ್ತಿನ ಈ ಒಂದು ಡಿಸ್ಕಷನಲ್ಲಿ ನಾವು ಟೋಟಲ್ ಆಗಿ 8 ಟಾಪಿಕ್ಸ್ಗಳನ್ನ ಡಿಸ್ಕಸ್ ಮಾಡೋಣ. ಮೊದಲನೇ ಟಾಪಿಕ್ಕು ಭಾರತಿ ಸ್ಕ್ರಿಪ್ಟ್ ಬಗ್ಗೆ ಇದೆ. ಅದಾದ ಕೂಡಲೇ ಭಗತ್ ಸಿಂಗ್ ಅವ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಮೂರನೇದಾಗಿ ಜಾಂಬಿಯಾ ಫೈರ್ಸ್ ಬಗ್ಗೆ, ನಾಲ್ಕನೇದಾಗಿ ಎಕ್ಸಸೈಸ್ ಬೊಂಗೋ ಸಾಗರ್ ಬಗ್ಗೆ, ಐದನೇದಾಗಿ ಐಮೆಡಿಕ್ಸ್ ಟೆಲಿಮೆಡಿಸಿನ್ ಸಿಸ್ಟಮ್ ಬಗ್ಗೆ ಡಿಸ್ಕಸ್ ಮಾಡೋಣ. ಆರನೇದಾಗಿ ಟ್ರೈಬಲ್ ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಬಗ್ಗೆ, ಏಳನೇದಾಗಿ tribes India e market place ಬಗ್ಗೆ, ಎಂಟನೇದಾಗಿ graphene mask inactivates corona virus ಬಗ್ಗೆ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಅದಾದ ಕೂಡಲೇ ಹಿಂದಿನ ವಿಡಿಯೋದಲ್ಲಿ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರ ನೋಡೋಣ. ಅದರ ಜೊತೆಗೆ ಒಂದು ಪ್ರಶ್ನೆಯನ್ನ ಈ ವಿಡಿಯೋದಲ್ಲಿ ನಮಗೆ ಕೇಳ್ತೀನಿ, ಅದಕ್ಕೆ ಸರಿಯಾದ ಉತ್ತರವನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಬೇಕಾಗುತ್ತೆ. ಸೊ ಡಿಸ್ಕಷನ್ ಸ್ಟಾರ್ಟ್ ಮಾಡೋಣ. ಮೊದಲನೇ ಟಾಪಿಕ್ಕು ಭಾರತಿ ಸ್ಕ್ರಿಪ್ಟ್ ಬಗ್ಗೆ ಇದೆ. ಇದು ಯಾಕೆ ನ್ಯೂಸಲ್ಲಿದೆ ಅಂದರೆ, ರೀಸೆಂಟ್ ಆಗಿ 9 ಭಾರತೀಯ ಭಾಷೆಗಳನ್ನು ಸಪೋರ್ಟ್ ಮಾಡುವ ಒಂದು ಸ್ಕ್ರಿಪ್ಟು, ಆ ಸ್ಕ್ರಿಪ್ಟ್ ಅಲ್ಲಿ ಬರೆದಿರುವ ದಾಖಲೆಗಳನ್ನು ಓದೋಗೋಸ್ಕರ ಒಂದು ಸಿಸ್ಟಮ್ ಅನ್ನ, ಒಂದು OCR system ಅನ್ನ IIT ಮದ್ರಾಸ್ನ ಒಂದು ಟೀಮು, ಒಂದು ತಂಡ ಅವರು ಡೆವಲಪ್ ಅನ್ನ ಮಾಡಿದ್ದಾರೆ. ಪರ್ಟಿಕ್ಯುಲರ್ ಆಗಿ ನಾವು ಹೇಳಬೇಕಾದ್ರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಏನು ಮದ್ರಾಸಲ್ಲಿದೆ, ಆ ಮದ್ರಾಸ್ನ IITಯಲ್ಲಿ ಶ್ರೀನಿವಾಸ್ ಚಕ್ರವರ್ತಿ ಅವರ ತಂಡ ಈ ಒಂದು ಸಿಸ್ಟಮ್ ಅನ್ನ ಡೆವಲಪ್ ಅನ್ನ ಮಾಡಿದ್ದಾರೆ. ಇಲ್ಲಿ ನಾವು ಭಾರತಿ ಸ್ಕ್ರಿಪ್ಟ್ ಬಗ್ಗೆ ಹೇಳಬೇಕಾದ್ರೆ, ಭಾರತಿ ಸ್ಕ್ರಿಪ್ಟ್ ಇದೊಂದು ಸಿಂಪಲ್ ಮತ್ತು ಯೂನಿಫೈಡ್ ಸ್ಕ್ರಿಪ್ಟ್, ಅಂದ್ರೆ ಬಹಳಷ್ಟು ಸರಳ ಮತ್ತು ಏಕೀಕೃತ ಲಿಪಿ. ಇದು ಪ್ರಮುಖವಾಗಿ ನಾವು ಭಾರತೀಯ ಭಾಷೆಗಳು ಬರೆಯಲು ನಾವು ಇದನ್ನ ಯೂಸ್ ಮಾಡ್ತೀವಿ. ಎರಡನೇದಾಗಿ ಈ ಭಾಷೆಯನ್ನ, ಈ ಒಂದು ಸ್ಕ್ರಿಪ್ಟ್ ಅನ್ನ ಅವರು ಡಿಸೈನ್ ಮಾಡಬೇಕಾದ್ರೆ ಕೆಲವು ಭಾಷೆಗಳು, ಕೆಲವು ಲಿಪಿಗಳು, ಕೆಲವು ಇಂಗ್ಲಿಷ್ ಅಕ್ಷರಗಳನ್ನ ಎರವಲು ಪಡೆದು, ಅಂದ್ರೆ ಬಾರೋನ ಮಾಡಿಕೊಂಡು ಅದನ್ನ ಸರಳ ಆಕಾರಗಳನ್ನ ಬಳಸಿ ಅದನ್ನ ವಿನ್ಯಾಸಗೊಳಿಸಿದ್ದಾರೆ, ಅದನ್ನ ಡಿಸೈನ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ನಾನು ಹೇಳಿದೆ, ಈ ಭಾರತೀಯ ಸ್ಕ್ರಿಪ್ಟ್ ಅಲ್ಲಿ ಟೋಟಲ್ ಆಗಿ 9 ಭಾಷೆಗಳು ಈ ಒಂದು ಸ್ಕ್ರಿಪ್ಟ್ಗೆ ಸಪೋರ್ಟ್ ಮಾಡ್ತವೆ. ಆ ಭಾಷೆಗಳು ಯಾವಂದ್ರೆ, ಒಂದು ಹಿಂದಿ ಅಥವಾ ಮರಾಠಿ, ಅದು ದೇವನಗರಿ ಲಿಪಿಯಲ್ಲಿದೆ. ಎರಡನೇದಾಗಿ ತಮಿಳು, ಮೂರನೇದಾಗಿ ತೆಲುಗು, ನಾಲ್ಕನೇದು ಗುಜರಾತಿ, ಐದನೇದು ಪಂಜಾಬಿ, ಆರನೇದು ಬೆಂಗಾಲಿ, ಏಳನೇದು ಒರಿಯಾ, 8 ಕನ್ನಡ, 9 ಮಲಯಾಳಂ. ಟೋಟಲ್ ಆಗಿ 9 ಭಾಷೆಗಳು ಈ ಸ್ಕ್ರಿಪ್ಟ್ ಏನ್ ಮಾಡುತ್ತೆ, ಸಪೋರ್ಟ್ ಅನ್ನ ಮಾಡುತ್ತೆ ಆ ಒಂದು ಭಾಷೆಗಳಿಗೆ. ನೆಕ್ಸ್ಟು ಇಲ್ಲಿ ತಂತ್ರಜ್ಞಾನದ ಬಳಕೆ ಆಗಿದೆ, ಅಂದ್ರೆ ಯೂಸ್ ಆಫ್ ಟೆಕ್ನಾಲಜಿ. ಯಾವ ಯಾವ ಟೆಕ್ನಾಲಜಿನ ಯೂಸ್ ಮಾಡಿದ್ದಾರೆ ಅಂದ್ರೆ, ಒಂದು ಸ್ಕೀಮ್ ಇದೆ, ಸ್ಕೀಮ್ನ ಹೆಸರು ಆಪ್ಟಿಕಲ್ ಕ್ಯಾರೆಕ್ಟರ್ ರೆಕಗ್ನೇಷನ್, ಅಂದ್ರೆ multi lingual optical character recognition scheme, ಅಂದ್ರೆ ಅಕ್ಷರ ಗುರುತಿಸುವಿಕೆ ಯೋಜನೆ. ಈ ಯೋಜನೆ ಅಡಿಯಲ್ಲಿ ಭಾರತಿ ಲಿಪಿಯಲ್ಲಿ, ಭಾರತಿ ಸ್ಕ್ರಿಪ್ಟ್ ಅಲ್ಲಿ ಬರೆದಿರುವ ದಾಖಲೆಗಳನ್ನು ಓದೋಗೋಸ್ಕರ ಆಪ್ಟಿಕಲ್ ಕ್ಯಾರೆಕ್ಟರ್ ರೆಕಗ್ನಿಷನ್ ಅನ್ನ ಈ ಒಂದು ಟೀಮ್ ಏನ್ ಮಾಡಿದೆ, ಡೆವಲಪ್ ಅನ್ನ ಮಾಡಿದೆ. ಜೊತೆಗೆ ಕಿವಿ ಕೇಳಲಾರದ ವ್ಯಕ್ತಿಗಳಿಗೆ, ಅಂದ್ರೆ ಶ್ರವಣ ದೋಷವುಳ್ಳ ವ್ಯಕ್ತಿಗಳಿಗೆ ಸಂಕೇತ ಭಾಷೆಯನ್ನ, ಅಂದ್ರೆ ಸೈನ್ ಲ್ಯಾಂಗ್ವೇಜ್ ಗಳನ್ನ ಈ ಒಂದು ಟೀಮ್ ಏನ್ ಮಾಡಿದೆ, ಜನರೇಟ್ ಅನ್ನ ಮಾಡಿದೆ. ಮೂರನೇದಾಗಿ ಕೆಲವು ಅಪ್ಲಿಕೇಶನ್ಸ್ ಅಥವಾ ಟೂಲ್ಸ್ ಗಳನ್ನ ಈ ಒಂದು ಟೀಮ್ ಡೆವಲಪ್ ಮಾಡಿದೆ. ಯಾವ ಯಾವ ಅಂದ್ರೆ, ಒಂದು ಭಾರತಿ ಹ್ಯಾಂಡ್ ರೈಟಿಂಗ್ ಕೀಬೋರ್ಡ್, ಎರಡನೇದಾಗಿ ಭಾರತಿ ಟ್ರಾನ್ಸ್ಲೇಟರ್, ಅಂದ್ರೆ ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಕನ್ವರ್ಟ್ ಮಾಡೋಕ್ಕೋಸ್ಕರ ಈ ಭಾರತಿ ಸ್ಕ್ರಿಪ್ಟ್ ಅನ್ನ ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಕನ್ವರ್ಟ್ ಮಾಡೋಕ್ಕೋಸ್ಕರ ಭಾರತಿ ಟ್ರಾನ್ಸ್ಲೇಟರ್ ಅನ್ನ ಡೆವಲಪ್ ಮಾಡಿದ್ದಾರೆ. ಎರಡನೇದಾಗಿ ಒಂದು ಕೀಬೋರ್ಡ್ ಸಹಿತ ಏನ್ ಮಾಡಿದ್ದಾರೆ, ಡೆವಲಪ್ ಅನ್ನ ಮಾಡಿದ್ದಾರೆ. ಇಲ್ಲಿ ಈ ಭಾರತಿ ಸ್ಕ್ರಿಪ್ಟ್ ನ ಒಂದು ವಿಶೇಷತೆ ಏನು, ಒಂದು ಸಿಗ್ನಿಫಿಕೆನ್ಸ್ ಏನಂದ್ರೆ, ಮುಂದಿನ ಪೀಳಿಗೆಗಳು ನಮ್ಮ ಭಾರತೀಯ ಭಾಷೆಯನ್ನ ಬಹಳಷ್ಟು ಸುಲಭವಾಗಿ ಅವರು ಓದಬೇಕು, ಅದಕ್ಕೆ ಸಹಾಯ ಆಗಬೇಕು ಒಂದು ಉದ್ದೇಶ ಇಟ್ಕೊಂಡು ಒನ್ ನೇಷನ್ ಒನ್ ಸ್ಕ್ರಿಪ್ಟ್ ಅನುಗುಣವಾಗಿ ಈ ಭಾರತೀಯ ಸ್ಕ್ರಿಪ್ಟ್ ಅನ್ನು ಡೆವಲಪ್ ಮಾಡಿದ್ದಾರೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟ ಕೆಲವು ಟೆಕ್ನಾಲಜಿಗಳನ್ನು ಸಹಿತ ಡೆವಲಪ್ ಅನ್ನ IIT Madras ಮೂಲಕ ಮಾಡಲಾಗಿದೆ. ನೆಕ್ಸ್ಟ್ ಟಾಪಿಕ್ ಇರೋದು ಭಗತ್ ಸಿಂಗ್ ಅವರ ಬಗ್ಗೆ. ರೀಸೆಂಟ್ ಆಗಿ ಸೆಪ್ಟೆಂಬರ್ 28, 2020ರಂದು ಭಗತ್ ಸಿಂಗ್ ಅವರ 113ನೇ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡಲಾಗಿದೆ. ಇಲ್ಲಿ ನಾವು ಭಗತ್ ಸಿಂಗ್ ಅವರ ಬಗ್ಗೆ ಹೇಳಬೇಕಾದ್ರೆ, ಆರಂಭದಲ್ಲಿ ಮಹಾತ್ಮ ಗಾಂಧಿ ಮತ್ತು ಅಸಹಕಾರ ಚಳವಳಿಯನ್ನ ಭಗತ್ ಸಿಂಗ್ ಅವರೇನ್ ಮಾಡ್ತಾರೆ, ಅದಕ್ಕೆ ಬೆಂಬಲವನ್ನು ಕೊಡ್ತಾರೆ. ಯಾವಾಗ ಗಾಂಧೀಜಿಯವರು ಚೌರಿ ಚೌರ ಘಟನೆಯಿಂದ ಯಾವಾಗ ಹಿಂದೆ ತೆಗೆದುಕೊಳ್ತಾರೆ ಆ ಒಂದು ಘಟನೆಯನ್ನ, ಸೊ ಅವಾಗ ಭಗತ್ ಸಿಂಗ್ ಅವ್ರು ಏನ್ ಮಾಡ್ತಾರೆ, ಕ್ರಾಂತಿಕಾರಿ ರಾಷ್ಟ್ರೀಯತೆಗೆ ಅವರು ಟರ್ನ್ ಆಗ್ತಾರೆ. ಸೊ ಅದರಲ್ಲಿ ಪಾಲ್ಗೊಳ್ತಾರೆ. ಅದಾದ ಕೂಡಲೇ ಅವರು ಯಾವ ಯಾವ ಅಸೋಸಿಯೇಷನ್ಸ್ ಅಂದ್ರೆ ಯಾವ ಯಾವ ಸಂಘಟನೆ ಜೊತೆ ಅವರ ಒಂದು ಅಸೋಸಿಯೇಷನ್ ಇತ್ತಂದ್ರೆ, 1924ರಲ್ಲಿ ಕಾನ್ಪುರದಲ್ಲಿ ಭಗತ್ ಸಿಂಗ್ ಅವರು ಹಿಂದೂಸ್ತಾನ್ ರಿಪಬ್ಲಿಕನ್ ಅಸೋಸಿಯೇಷನ್ಗೆ ಏನ್ ಮಾಡ್ತಾರೆ, ಜಾಯ್ನ್ ಆಗ್ತಾರೆ, ಒಂದು ಮೆಂಬರ್ ಆಗ್ತಾರೆ ಆ ಒಂದು ಅಸೋಸಿಯೇಷನ್ನ. ಈ ಒಂದು ಅಸೋಸಿಯೇಷನ್ ಹಿಂದೂಸ್ತಾನ್ ರಿಪಬ್ಲಿಕನ್ ಅಸೋಸಿಯೇಷನ್ ಇದು ಸ್ಟಾರ್ಟ್ ಮಾಡಿದ ಯಾರಂದ್ರೆ ಸಚೀಂದ್ರನಾಥ್ ಸನ್ಯಾಲ್ ಅವರು ಸ್ಟಾರ್ಟ್ ಮಾಡಿರ್ತಾರೆ ಒಂದು ವರ್ಷದ ಹಿಂದೆ. ಆ ಒಂದು ವರ್ಷ ಆದಮೇಲೆ ಕಾನ್ಪುರದಲ್ಲಿ 1924ರಲ್ಲಿ ಭಗತ್ ಸಿಂಗ್ ಅವರು ಈ ಅಸೋಸಿಯೇಷನ್ನ ಮೆಂಬರ್ ಆಗಿ ಅವರು ಆಗ್ತಾರೆ. ನೆಕ್ಸ್ಟ್ 1925ರಲ್ಲಿ ಭಗತ್ ಸಿಂಗ್ ಅವರು ಏನು ಮಾಡ್ತಾರೆ, ಲಾಹೋರ್ಗೆ ರಿಟರ್ನ್ ಆಗ್ತಾರೆ. ಲಾಹೋರ್ಗೆ ರಿಟರ್ನ್ ಆಗಿ ಅಲ್ಲಿ ಒಂದು ವರ್ಷದ ಆದ್ಮೇಲೆ ತನ್ನ ಕಲೀಗ್ಸ್ ಜೊತೆ ಸೇರಿಕೊಂಡು, ತನ್ನ ಹಿಂಬಾಲಕರನ್ನ ಸೇರಿಕೊಂಡು, ತನ್ನ ಸಹೋದ್ಯೋಗಿಗಳನ್ನ ಸೇರಿಕೊಂಡು ಏನ್ ಮಾಡ್ತಾರೆ, ಒಂದು ನೌಜವಾನ್ ಭಾರತ್ ಸಭೆ ಅಂತ ಎಂಬ ಒಂದು ಉಗ್ರಗಾಮಿ ಯುವ ಸಂಘಟನೆಯನ್ನ ಅವರು ಪ್ರಾರಂಭವನ್ನ ಮಾಡ್ತಾರೆ. ಅದಾದ ಕೂಡಲೇ 1928ರಲ್ಲಿ ಸುಖದೇವ್, ಚಂದ್ರಶೇಖರ್ ಆಜಾದ್ ಮತ್ತು ಇತರರೊಂದಿಗೆ ಹಿಂದೂಸ್ತಾನ್ ಸೋಷಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ಗೆ ಇವರು ಅದರಲ್ಲಿ ಅಸೋಸಿಯೇಟ್ ಆಗ್ತಾರೆ. ಅದಾದ ಕೂಡಲೇ ಲಾಹೋರ್ ಸ್ಟೂಡೆಂಟ್ಸ್ಗಳನ್ನ ಸೇರಿಕೊಂಡು ಒಂದು ಆರ್ಗನೈಸ್ ಅನ್ನ ಮಾಡ್ತಾರೆ. ಭಗತ್ ಸಿಂಗ್ ಮತ್ತು ಸುಖದೇವ್ ಅವರು ವಿದ್ಯಾರ್ಥಿಗಳಲ್ಲಿ ಮುಕ್ತ ಕಾನೂನು ಕೆಲಸಗಳಿಗಾಗಿ ಲಾಹೋರ್ ವಿದ್ಯಾರ್ಥಿ ಸಂಘವನ್ನು ಅವರು ಸಹ ಏನ್ ಮಾಡ್ತಾರೆ, ಆಯೋಜನೆ ಮಾಡ್ತಾರೆ, ಆರ್ಗನೈಸೇಷನ್ ಮಾಡ್ತಾರೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ಭಗತ್ ಸಿಂಗ್ ಅವರು ಭಾಗಿಯಾಗಿದ್ದ ಕ್ರಾಂತಿಕಾರಿ ಚಟುವಟಿಕೆಗಳು ಯಾವ್ಯಾವ ಅಂದ್ರೆ, ಒಂದು ಲಾಹೋರ್ ಪಿತೂರಿ ಪ್ರಕರಣ, ಎರಡನೇದಾಗಿ 1929ರ ಕೇಂದ್ರ ಅಸೆಂಬ್ಲಿ ಬಾಂಬ್ ಪ್ರಕರಣ. ನೆಕ್ಸ್ಟ್ ನಾವು ಇವರ ಎಕ್ಸಿಕ್ಯೂಷನ್ ಬಗ್ಗೆ ಅಂದ್ರೆ ಭಗತ್ ಸಿಂಗ್ ಅವರ ಮರಣದಂಡನೆ ಬಗ್ಗೆ ನಾವು ಮಾತಾಡಬೇಕಾದ್ರೆ, ರಾಜ್ಗುರು, ಸುಖದೇವ್ ಮತ್ತು ಭಗತ್ ಸಿಂಗ್ ಮತ್ತೆ ಇತರನ್ನ ಸೌಂಡರ್ಸ್ ಕೊಲೆ ಪ್ರಕರಣದಲ್ಲಿ ಏನ್ ಮಾಡ್ತಾರೆ, ಅವರನ್ನ ಆರೋಪದಡಿ ಅವರನ್ನ ಬಂಧಿಸಲಾಗುತ್ತೆ. ಈ ಮೂವರನ್ನ ಮಾರ್ಚ್ 24, 1931ರಂದು ಗಲ್ಲಿಗೇರಿಸಬೇಕಂತ ಒಂದು ಆದೇಶ ಬರುತ್ತೆ. ಆದರೆ ಒಂದು ದಿನ ಮುಂಚಿತವಾಗಿ ಲಾಹೋರ್ ಜೈಲಲ್ಲಿ ಇವರಿಗೆ ಶಿಕ್ಷೆಯನ್ನ ವಿಧಿಸಲಾಗುತ್ತೆ. ಹಾಗಾಗಿ ಭಗತ್ ಸಿಂಗ್, ರಾಜ್ಗುರು ಮತ್ತು ಸುಖದೇವ್ ಅವರಿಗೆ ಒಂದು ಟ್ರಿಬ್ಯೂಟರಿ ಅಥವಾ ಒಂದು ಗೌರವ ಕೊಡೋಗೋಸ್ಕರ ಒಂದು ಉದ್ದೇಶ ಇಟ್ಕೊಂಡು ಪ್ರತಿ ವರ್ಷ ಮಾರ್ಚ್ 23 ಅನ್ನು ಹುತಾತ್ಮರ ದಿನ ಅಥವಾ ಶಾಹಿ ದಿವಸ್ ಅಥವಾ ಸರ್ವೋದಯ ದಿನ ಅಂತ ನಾವು ಆಚರಣೆಯನ್ನ ಮಾಡ್ತೀವಿ. ಇಲ್ಲಿ ಭಗತ್ ಸಿಂಗ್ ಅವರ ನಾವು ಪಾಲಿಟಿಕಲ್ ಅಂದ್ರೆ ರಾಜಕೀಯ ಸಿದ್ಧಾಂತ ಬಗ್ಗೆ ನಾವು ಮಾತಾಡಬೇಕಾದ್ರೆ, ಇವರು ನೋಡಿ ಭಗತ್ ಸಿಂಗ್ ಅವರು ನಾವು ಬ್ರಿಟಿಷ್ನಿಂದ ಮಾತ್ರ ನಾವು ಸ್ವತಂತ್ರ ಆಗ್ಬೇಕಂತ ಇವ್ರ ಉದ್ದೇಶ ಇರಲಿಲ್ಲ. ಅದರ ಜೊತೆಗೆ ಇವರು ಬಡತನದಿಂದ, ಅಸ್ಪೃಶ್ಯತೆಯಿಂದ, ಕೋಮು ಕಲಹದಿಂದ, ಪ್ರತಿಯೊಂದು ರೀತಿಯ ತಾರತಮ್ಯದಿಂದ ಮತ್ತು ಶೋಷಣೆಯಿಂದ ನಾವು ಆಜಾದಿ ಆಗಬೇಕು, ನಾವು ಫ್ರೀಡಮ್ ಆಗ್ಬೇಕಂತ ಇವರು ಒಂದು ಉದ್ದೇಶ ಇಟ್ಕೊಂಡಿದ್ರು. ಇದು ಭಗತ್ ಸಿಂಗ್ ಅವರ ಬಗ್ಗೆ. ನೆಕ್ಸ್ಟ್ ಟಾಪಿಕ್ ಇರೋದು ಜಾಂಬಿಯಾ ಫೈರ್ಸ್ ಬಗ್ಗೆ ಇದೆ. ನೋಡಿ, ಜಾಂಬಿಯಾ ಫೈರ್ಸ್ ಇತ್ತೀಚೆಗೆ ಆರ್ಕ್ಟಿಕ್ ರೀಸನ್ ಅಲ್ಲಿ ಬಹಳಷ್ಟು ಫ್ರೀಕ್ವೆಂಟ್ ಆಗಿ ಕಾಣಿಸ್ತಾ ಇದೆ. ಅಂದ್ರೆ ಬೆಂಕಿ ಹತ್ಕೊಳ್ಳೋದು ಅಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ಬೋದು ನೀವು, ಜಾಂಬಿಯಾ ಅಲ್ಲಿ ಈ ತರ ಒಂದು ಏರಿಯಾ ಇದೆ. ಸೊ ಅದರ ಜೊತೆಗೆ ತುಂದ್ರಾ ರೀಸನ್ ಅಲ್ಲಿ ಅಂದ್ರೆ ಆರ್ಕ್ಟಿಕ್ ರೀಸನ್ ಇದೆ, ಆ ಆರ್ಕ್ಟಿಕ್ ರೀಸನ್ ಮೇಲಿರುವ ಒಂದು ತುಂದ್ರಾ ರೀಸನ್, ಆ ತುಂದ್ರಾ ರೀಸನ್ ಅಲ್ಲಿ ನಾವು ಫ್ರೋಜನ್ ಸ್ಟೇಟ್ ನೋಡ್ತೀವಿ. ಅಂದ್ರೆ ಅಲ್ಲಿ ಕೆಲವೊಂದು ಸಲ ನಾವು ಹಿಮಗಡ್ಡೆಗಳನ್ನ ನೋಡ್ತೀವಿ, ಫ್ರೋಜನ್ ಸ್ಟೇಟ್ ಅಲ್ಲಿ ನೋಡ್ತೀವಿ. ಅದನ್ನು ಸಹಿತ ಏನಾಗ್ತದೆ, ಕರಿಗೆಯಲ್ಲಿ ಫೈರ್ ಏನಾಗ್ತದೆ ಅಲ್ಲಿ ತಗ್ತಾ ಇದೆ, ಫೈರ್ ಕ್ಯಾಚ್ ಆಗ್ತಾ ಇದೆ. ಸೊ ಇದಕ್ಕೆಲ್ಲ ಕಾರಣ ಏನಂದ್ರೆ, last year previous growing season ಅಲ್ಲಿ ಏನಾಗುತ್ತೆ ಅಂದ್ರೆ ಸ್ಮೋಲ್ಡರ್ ಆಗುತ್ತೆ. ಸ್ಮೋಲ್ಡರ್ ಅಂತಂದ್ರೆ ಇವಾಗ ನಾವು ಊರಲ್ಲಿ ನೋಡ್ಬೋದು ನೀವು, ಚಳಿಗಾಲದಲ್ಲಿ ಏನ್ ಮಾಡ್ತೀವಿ, ಬೆಂಕಿ ಹಾಕ್ತೀವಿ ಹೊರಗಡೆ ರೋಡಲ್ಲೆಲ್ಲ. ಅಲ್ಲಿ ಹಾಕಿದಾಗ ಅಲ್ಲಿ ನಮಗೆ ಬೆಂಕಿ ಕಾಣಿಸ್ಕೊಳ್ಳಲ್ಲ, ಹೊರತಾಗಿ ನಮ್ಗೆ ಏನ್ ಕಾಣಿಸ್ಕೊಳ್ಳುತ್ತೆ, ಹೊಗೆ ಕಾಣಿಸ್ಕೊಳ್ಳುತ್ತೆ. ಅದೇ ತರ ಲಾಸ್ಟ್ ಇಯರ್ ಗ್ರೋವಿಂಗ್ ಸೀಸನ್ ಅಲ್ಲಿ ಏನು ಬೆಂಕಿ ಹತ್ಕೊಂಡಿರುತ್ತೆ ಒಳಗಡೆ, ಬಟ್ ಹೊಗೆ ಮಾತ್ರ ಹೊರಗಡೆ ಬರ್ತಾ ಇರುತ್ತೆ. ಆ ಬೆಂಕಿ ಒಳಗಡೆ ಹತ್ಕೊಂಡಾಗ ಅಲ್ಲಿ ಕಾರ್ಬನ್ ಏನಾಗುತ್ತೆ, ರಿಚ್ ಆಗ್ತಾ ಹೋಗುತ್ತೆ. ಕಾರ್ಬನ್ ರಿಚ್ ಆದಾಗ ಸ್ವಲ್ಪ ವೆದರ್ ಅಲ್ಲಿ ವಾರ್ಮ್ ಸ್ಥಿತಿ ಬಂದಾಗ, ಸ್ವಲ್ಪ ವಾರ್ಮ್ ಅಂದ್ರೆ ಸ್ವಲ್ಪ ಬಿಸಿಯನ್ನ ಕಂಡು ಬಂದಾಗ ಆ ಒಂದು ವೆದರು ಅವಾಗ ಏನಾಗುತ್ತೆ, ಮತ್ತೆ ಆ ಫೈರ್ ಏನಾಗುತ್ತೆ, ರೀಇಗ್ನೈಟ್ ಆಗುತ್ತೆ. ಅಂದ್ರೆ ಮತ್ತೆ ಅಲ್ಲಿ ಬೆಂಕಿಯನ್ನು ನಮಗೆ ಕಾಣಿಸ್ಕೊಳ್ಳುತ್ತೆ. ಈ ಒಂದು ಸ್ಟೇಟ್ ಅನ್ನು ನಾವು ಹೋಲ್ಡ್ ಅವರ್ ಫೈರ್ಸ್ ಅಂತ ಕರಿತೀವಿ. ಅದೇ ರೀತಿ ಈ ಆರ್ಟಿಕ್ ರೀಜನ್ ಇದೆ, ಅಲ್ಲಿ ನಾವು ಯೂಶುವಲ್ ಆಗಿ ಅಲ್ಲಿ ಏನು ಕೆಲವೊಂದು ಏರಿಯಾ ಇದೆ, ಆ ಕೆಲವೊಂದು ಏರಿಯಾ ಏನಿದೆ ಫೈರ್ ರೆಸಿಸ್ಟೆನ್ಸ್ ಏರಿಯಾ ಇದೆ, ಅಂದ್ರೆ ಬೆಂಕಿಯನ್ನ ತಡೆಗಟ್ಟುವ ಒಂದು ಸಾಮರ್ಥ್ಯವಾದ ಒಂದು ಏರಿಯಾ ಇದೆ. ಬಟ್ ಅಲ್ಲೂ ಸಹಿತ ಏನಾಗ್ತಾ ಇದೆ, ಈ ಒಂದು ಜಾಂಬಿ ಫೈರ್ಸ್ ಇವಾಗ ನಮಗೆ ಕಾಣಿಸ್ಕೊಳ್ತಾ ಇದೆ. ಇನ್ನೊಂದು ವಿಷಯ ಏನಂದ್ರೆ ಈ ತುಂದ್ರಾ ರೀಸನ್ ಅಂತ ನಿಮಗೆ ಹೇಳಿದೆ, ತುಂದ್ರಾ ರೀಸನ್ ಬರೋದು ಆರ್ಟಿಕ್ ಸರ್ಕಲ್ನ ನಾರ್ತ್ ಸೈಡ್ ಅಲ್ಲಿ ಬರುತ್ತೆ. ಅದು ಡ್ರೈ ಏರಿಯಾ ಆಗಿದೆ. ಬಟ್ ಇವಾಗ ಅಲ್ಲಿ ಏನಾಗ್ತಾ ಇದೆ, ಅಲ್ಲಿರುವ ಮಾಸ್, ಗ್ರಾಸ್, ಡಾರ್ಫ್, ಶ್ರಬ್ಸ್ ಇವೆಲ್ಲ ಏನಾಗ್ತಾ ಇದಾವೆ, ಬೆಂಕಿ ಎಲ್ಲ ಅದಕ್ಕೆ ತಗಲಾಯ್ತೆ. ಅಲ್ಲೂ ಸಹಿತ ಅದಕ್ಕೆ ಕ್ಯಾಚ್ ಫೈರ್ ಏನಾಗ್ತದೆ, ಕ್ಯಾಚ್ ಆಗ್ತಾ ಇದೆ. ನೆಕ್ಸ್ಟು ಇಲ್ಲಿ ಈ ಫೈರ್ಸ್ ಮತ್ತು ಫೈರ್ ಏನಾಗ್ತದೆ, ಬೆಂಕಿ ಏನು ಕಾಣಿಸ್ಕೊಳ್ತಾ ಇದೆ. ಯೂಶುವಲ್ ಆಗಿ ನೋಡಿ ಈ ಒಂದು area carbon sink area, but ಇವಾಗ ಏನಾಗ್ತಾ ಇದೆ, ಕಾರ್ಬನ್ ಸೋರ್ಸ್ ಆಗಿ ಪರಿವರ್ತನೆ ಆಗ್ತಾ ಇದೆ. ಇದರಿಂದ ಗ್ಲೋಬಲ್ ವಾರ್ಮಿಂಗ್ ಏನಾಗ್ತದೆ, ಹೆಚ್ಚು ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನೀವು ನೋಡಬಹುದು ಇಲ್ಲಿ this is Arctic circle. ಈ ಆರ್ಟಿಕ್ ಸರ್ಕಲ್ ಅಲ್ಲಿ ನಾವು ಏನಾಗ್ತಾ ಇದೆ, ಇಲ್ಲಿ ನಾವು ಬೆಂಕಿಯನ್ನು ತಗಲೋದು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಫ್ರೀಕ್ವೆಂಟ್ ಆಗಿ ಜಾಂಬಿಯ ಫೈರ್ಸ್ ಅನ್ನು ನಾವು ನೋಡ್ತಾ ಇದ್ವಿ ಈ ಒಂದು ಏರಿಯಾದಲ್ಲಿ. ಆರ್ಟಿಕ್ ರೀಸನ್ನ ಮೇಲಿರುವ ಭಾಗದಲ್ಲಿ ನಾರ್ತ್ ಸೈಡ್ ಅಲ್ಲಿ ಏನಿದೆ ಆ ಸೈಡ್ ಅನ್ನು ನಾವು ತುಂದ್ರಾ ರೀಸನ್ ಅಂತ ಕರಿತೀವಿ. ನೆಕ್ಸ್ಟ್ ಟಾಪಿಕ್ ಇರೋದು ಎಕ್ಸಸೈಸ್ ಬೋಂಗೋ ಸಾಗರ್ ಬಗ್ಗೆ. ರೀಸೆಂಟ್ ಆಗಿ ಅಂದ್ರೆ ಯಾವತ್ತು 3 OCTOBER 2020ರಂದು ನಾರ್ದರ್ನ್ ಬೇ ಆಫ್ ಬೆಂಗಾಲ್ ಅಲ್ಲಿ ಇಂಡಿಯಾ ಮತ್ತು ಬಾಂಗ್ಲಾದೇಶ್ ನಡುವೆ ಬೈಲ್ಯಾಟ್ರಲ್ ನಾವಲ್ ಎಕ್ಸಸೈಸ್ ಸ್ಟಾರ್ಟ್ ಆಗಿದೆ. ಅದರ ಹೆಸರು ಎಕ್ಸಸೈಸ್ ಬೊಂಗೋ ಸಾಗರ್. ಇದು ಎರಡನೇ ಎಡಿಷನ್. ಮೊದಲನೇ ಎಡಿಷನ್ 2019ರಲ್ಲಾಗಿತ್ತು. ಸೊ ಈ ಒಂದು ಎಕ್ಸಸೈಸ್ನ ಮುಖ್ಯ ಉದ್ದೇಶ ಏನಂದ್ರೆ ಎರಡೂ ದೇಶಗಳ ಮ್ಯಾರಿಟೈಮ್ ಎಕ್ಸಸೈಸ್ ಮತ್ತು ಆಪರೇಷನ್ ಅನ್ನ ಕಂಡಕ್ಟ್ ಮಾಡಿ ಅದರ ಮೂಲಕ ಇಂಟರ್ಪೊಲಿಟಿ ಮತ್ತು ಜಾಯಿಂಟ್ ಆಪರೇಷನ್ ಸ್ಕಿಲ್ಸ್ಗಳನ್ನು ಡೆವಲಪ್ ಮಾಡೋದು. ಅಂದರೆ ಎರಡೂ ದೇಶಗಳು ಸಹಕಾರದಿಂದಾಗಿ ಮ್ಯಾರಿಟೈಮ್ ಎಕ್ಸಸೈಸ್ ಮತ್ತು ಆಪರೇಷನ್ಗಳನ್ನು ಕೈಗೊಳ್ಳೋದು. ಇದರಿಂದ ಏನಾಗುತ್ತೆ, ಎರಡೂ ದೇಶಗಳ ನಡುವೆ ಒಂದು ಸ್ಟ್ರೆಂತ್ ರಿಲೇಷನ್ಶಿಪ್ ಏನಾಗುತ್ತೆ, ಸ್ಟ್ರೆಂತ್ ಆಗುತ್ತೆ, ಇಂಟರ್ ಆಪರೇಟಿಟಿ ಡೆವಲಪ್ ಆಗುತ್ತೆ, ಜಾಯಿಂಟ್ ಆಪರೇಷನ್ ಸ್ಕಿಲ್ಸ್ಗಳು ಸಹಿತ ಡೆವಲಪ್ ಅನ್ನ ಆಗ್ತವೆ. ಇಲ್ಲಿ ಈ ಒಂದು ಎಕ್ಸಸೈಲಿ ನಮ್ಮ ಭಾರತದ ನೇವಿ ಶಿಪ್ಸ್ಗಳು ಮತ್ತು ಬಾಂಗ್ಲಾದೇಶದ ನೇವಿ ಶಿಪ್ಗಳು ಇಲ್ಲಿ ಜಾಯ್ನ್ ಆಗ್ತಾ ಇದ್ದಾವೆ. ಅಲ್ಲಿ ಅದರ ಜೊತೆಗೆ ಮ್ಯಾರಿಟೈಮ್ ಪೆಟ್ರೋಲ್ ಏರ್ಕ್ರಾಫ್ಟ್ಗಳು ಮತ್ತು ಹೆಲಿಕಾಪ್ಟರ್ಗಳು ಸಹಿತ ಈ ಒಂದು ಎಕ್ಸಸೈಲಿ ಜಾಯಿನ್ ಆಗ್ತಾ ಇದ್ದಾವೆ, ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾವೆ. ಜೊತೆಗೆ ಈ ಎಕ್ಸಸೈಸ್ ಬೊಂಗೋ ಸಾಗರ್ ಏನು 3 OCTOBER 2020ರಂದು ಏನಾಯಿತು, ಅದಾದ ಕೂಡಲೇ ನೆಕ್ಸ್ಟ್ ಡೇ ಅಂದರೆ 4th and 5th October 2020ರಂದು India Bangladesh coordinate petrol ಅಂದರೆ INBN corporate ಅಂತ ಶಾರ್ಟ್ ಆಗಿ ಕರೀತಾರೆ. ಸೊ ಇದನ್ನು ಸಹಿತ ಏನಾಗಿದೆ, ಇದರ ಥರ್ಡ್ ಎಡಿಷನ್ ಏನಾಗಿದೆ, ಸ್ಟಾರ್ಟ್ ಆಗಿದೆ. ಎಲ್ಲಿ? ಈ ಒಂದು ಇಂಟರ್ನ್ಯಾಷನಲ್ ಮ್ಯಾರಿಟೈಮ್ ಬೌಂಡ್ರಿ ಲೈನ್ ಅಲ್ಲಿ ಎರಡೂ ದೇಶಗಳ ಜಾಯಿಂಟ್ ಪೆಟ್ರೋಲಿಂಗ್ ಇಲ್ಲಾಗುತ್ತೆ. ನೆಕ್ಸ್ಟು ನೋಡಿ, ಇಲ್ಲಿ ಏನೋ ಒಂದು ಕಾರ್ಪೊರೇಟ್ ಏನಿದೆ ಅಂದರೆ ಕೋಆರ್ಡಿನೇಟ್ ಪೆಟ್ರೋಲ್ ಏನಿದೆ, ಇದು ಬಾಂಗ್ಲಾದೇಶ್ ಜೊತೆ ಅಷ್ಟೇ ಅಲ್ಲ, ನಮ್ಮ ಭಾರತ ಥೈಲ್ಯಾಂಡ್ ಜೊತೆನೂ ನಡೆಸಿದೆ. ನೆನಪಿಟ್ಕೊಳ್ಳಿ, ಥೈಲ್ಯಾಂಡ್ ಜೊತೆನೂ ಸಹಿತ ಈ ಒಂದು ಎಕ್ಸಸೈಸ್ ಅನ್ನ ನಮ್ಮ ಭಾರತ ಕೈಗೊಂಡಿದೆ. ನೆಕ್ಸ್ಟು ಕಾರ್ಪೊರೇಟ್ ಏನು ಮಾಡುತ್ತೆ, ಯೂಶುವಲ್ ಆಗಿ ಎರಡೂ ದೇಶಗಳ ನಡುವೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನ, ರಿಲೇಶನ್ಶಿಪ್ ಅನ್ನ ಏನು ಮಾಡುತ್ತೆ, ಸ್ಟ್ರೆಂಥನ್ ಮಾಡುತ್ತೆ. ಜೊತೆಗೆ ಏನಾದರೂ ಅನ್ಲಾಫುಲ್ ಆಕ್ಟಿವಿಟೀಸ್ಗಳನ್ನ ಏನಾದರೂ ಕಂಡಕ್ಟ್ ಮಾಡ್ತಿದ್ರೆ ಅದನ್ನ ಸ್ಟಾಪ್ ಮಾಡೋಕ್ಕೋಸ್ಕರ ಇದು ಕೆಲಸ ಮಾಡುತ್ತೆ. ನೆಕ್ಸ್ಟ್ ಇದರ ಸಿಗ್ನಿಫಿಕೆನ್ಸ್ ಬಗ್ಗೆ ನಾವು ಮಾತಾಡಬೇಕಾದ್ರೆ ನೋಡಿ, ಬಾಂಗ್ಲಾದೇಶ್ ನೇವಿಗೆ ನಮ್ಮ ಭಾರತ ಹೆಚ್ಚಿನ ಪ್ರಿಯಾರಿಟಿ ಕೊಡ್ತಾ ಇದೆ ಅದು ನೇವಿಯಲ್ಲಿ. ಯಾಕೆ, ಆಸ್ ಎ ಸಾಗರ್ ವಿಷನ್ ಒಂದು ಭಾಗವಾಗಿ. ಸಾಗರ್ ಅಂತಂದ್ರೆ security and growth for all in the region. 2015ರಲ್ಲಿ ನರೇಂದ್ರ ಮೋದಿ ಅವರ ಅಧ್ಯಕ್ಷತೆಯಲ್ಲಿ ಇದು ಅನೌನ್ಸ್ ಮಾಡಲಾಗಿದೆ ಸಾಗರ್ ಎಂಬ ಒಂದು ವಿಷನ್ ಅನ್ನ. ಸೊ ಈ ವಿಷನ್ನ ಭಾಗವಾಗಿ ಬಾಂಗ್ಲಾದೇಶ್ ನೇವಿಗೆ ನಾವು ಹೆಚ್ಚು ಒಂದು ಪ್ರಿಯಾರಿಟಿಯನ್ನು ಕೊಡ್ತಾ ಇದ್ದೇವೆ. ಸೊ ಇದರಿಂದ ಏನಾಗುತ್ತೆ, ಎರಡೂ ದೇಶಗಳ ನಡುವೆ ಒಂದು ಸ್ಟ್ರೆಂಥನ್, ಒಂದು ರಿಲೇಶನ್ಶಿಪ್ ಏನಾಗುತ್ತೆ, ಸ್ಟ್ರೆಂಥನ್ ಆಗುತ್ತೆ. ಅದೇ ರೀತಿ ಕಲ್ಚರಲ್ ಬಾಂಡ್ಸ್ಗಳನ್ನು ಸಹಿತ ಬಹಳಷ್ಟು ಸ್ಟ್ರಾಂಗ್ ಆಗ್ತವೆ. ಡೆಮೊಕ್ರೆಟಿಕ್ ಸೊಸೈಟಿಯ ವಿಷನ್ ಏನಿದೆ ಅದನ್ನು ಸಹಿತ ಏನಾಗುತ್ತೆ, ಎರಡು ದೇಶಗಳ ನಡುವೆ ಒಂದು ಶೇರ್ ಆಗುತ್ತೆ. ಇನ್ನೊಂದು ಏನಂದ್ರೆ, ಈ ವರ್ಷ ಬಾಂಗ್ಲಾದೇಶ್ ಸರ್ಕಾರ ಒಂದು ವರ್ಷ ಕಂಪ್ಲೀಟ್ ಆಗಿ ಮಾರ್ಚ್ 17ರಿಂದ ನೆಕ್ಸ್ಟ್ ಮಾರ್ಚ್ 27ರವರೆಗೆ ಮುಜೀಬ್ ಬಾರ್ಸೋ ಅಂತ ಅವರು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಬಾಂಗ್ಲಾದೇಶ್ನ ಒಂದು ಫಾದರ್ ಆಫ್ ನೇಷನ್ ಅಂತ ಕರೆಯುವ ಶೇಖ್ ಬಂಗಬಂಧು ಶೇಖ್ ಮುಜಿಬುರ್ ರೆಹಮಾನ್ ಇವರ 100ನೇ ಜನ್ಮ ವರ್ಷದ ನಿಮಿತ್ತವಾಗಿ ಪೂರ್ತಿ ಒಂದು ವರ್ಷ ಬಾಂಗ್ಲಾದೇಶ್ ಸರ್ಕಾರ ಮುಜಿಬ್ ಬಾರ್ಸೋ ಅಂತ ಅವರು ಆಚರಣೆ ಮಾಡ್ತಾರೆ. ಸೊ ಅದರ ಭಾಗವಾಗಿ ಬಹಳಷ್ಟು ಇಲ್ಲಿ ಸಿಗ್ನಿಫಿಕೆನ್ಸ್ ಕೆಲಸಗಳು ಆಗ್ತಾ ಇದಾವೆ. ಅದರ ಒಂದು ಅಡಿಯಲ್ಲಿ ಇವಾಗ ಇಲ್ಲಿ ಒಂದು ಎಕ್ಸೈಸ್ ಬಾಂಗು ಸಂಘರು ಸಹಿತ ಕಂಡಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಒಟ್ಟಲ್ಲಿ ಹೇಳ್ಬೇಕಾದ್ರೆ ನಮ್ಮ ಇಂಡಿಯಾಗೆ ಏನು ಒಂದು ಸಹಾಯ ಇದೆ ಅಂದ್ರೆ, ಎರಡು ದೇಶಗಳ ಮಧ್ಯೆ ಒಂದು ಏನು ರಿಲೇಶನ್ಶಿಪ್ ಇದೆ, ಆ ಟೈರ್ಸ್ ಇದೆ, ಅದು ಏನಾಗುತ್ತೆ, ಇನ್ನೂ ಸ್ಟ್ರೆಂಥನ್ ಆಗುತ್ತೆ. ನೆಕ್ಸ್ಟ್ ಟಾಪಿಕ್ ಇರೋದು ಐಮೆಡಿಕ್ಸ್ ಟೆಲಿಮೆಡಿಸಿನ್ ಸಿಸ್ಟಮ್ ಬಗ್ಗೆ ಇದೆ. ರೀಸೆಂಟ್ ಆಗಿ IIT ಖರಗ್ಪುರ್ನ department of computer science and ಇಂಜಿನಿಯರಿಂಗ್ನ ಸಂಶೋಧಕರು ಟೆಲಿಮೆಡಿಸಿನ್ ಸಿಸ್ಟಮ್ ಅನ್ನು ಡೆವಲಪ್ ಮಾಡಿದ್ದಾರೆ. ಅದನ್ನ ಐಮೆಡಿಕ್ಸ್ ಅಂತ ನಾವು ಕರಿತೀವಿ. ಟೆಲಿಮೆಡಿಸಿನ್ ಸಿಸ್ಟಮ್ ಅಂದರೆ ಮನೆಯಲ್ಲಿ ಕೂತ್ಕೊಂಡು ನಾವು ಫೋನ್ ಮೂಲಕ ಡಾಕ್ಟರ್ಸ್ಗಳಿಗೆ ಫೋನ್ ಮಾಡಿ, ಸೊ ಡಾಕ್ಟರ್ ನಮಗೆ ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ, ನಮಗೆ ಸಹಾಯ ಮಾಡ್ತಾರೆ. ಸೊ ಯಾವ ಒಂದು ಟ್ಯಾಬ್ಲೆಟ್ನ ತೆಗೆದುಕೊಳ್ಳಬೇಕು, ನಮಗೆ ಏನಾಗಿದೆ ನಾವೆಲ್ಲ ಎಕ್ಸ್ಪ್ಲೇನ್ ಮಾಡಿದಾಗ ನಮಗೆ ಟ್ಯಾಬ್ಲೆಟ್ಸನ್ನು ಕೊಡ್ತಾರೆ. ಇದನ್ನು ಟೆಲಿಮೆಡಿಸಿನ್ ಸಿಸ್ಟಮ್ ಅಂತ ನಾವು ಕರಿತೀವಿ. ಸೊ ಟೆಲಿಮೆಡಿಸಿನ್ ಸಿಸ್ಟಮ್ ಅಂತ ಇರುವ ಒಂದು ಐಮೆಡಿಕ್ಸ್ ಅನ್ನ ರೀಸೆಂಟ್ ಆಗಿ IIT ಖರಗ್ಪುರ್ನ department computer science and engineering researchers ಅಂದರೆ ಸಂಶೋಧಕರು ಅದನ್ನು ಡೆವಲಪ್ ಮಾಡಿದ್ದಾರೆ. ಸೊ ಈ ಸಿಸ್ಟಮ್ ಏನು ಮಾಡುತ್ತೆ, ಇದರ ವಿಶೇಷತೆ ಏನಂದರೆ ನಮಗೆ ಹಾಸ್ಪಿಟಲ್ ಏನು ಹೆಲ್ತ್ ಕೇರ್ ಸರ್ವಿಸ್ಗಳಿವೆ ಅಂದರೆ ನಾವು ಹಾಸ್ಪಿಟಲ್ಗೆ ಹೋದಾಗ ನಮಗೆ ಏನು ಹೆಲ್ತ್ ಕೇರ್ ಆರೋಗ್ಯಕ್ಕೆ ಸಂಬಂಧಪಟ್ಟ ಏನು ಸರ್ವಿಸಸ್ ಕೊಡ್ತಾರೆ ಸೇವೆಗಳು, ಆ ಸೇವೆಗಳು ಮತ್ತೆ ನಾವು ಮನೆಯಲ್ಲಿ ನಮಗೆ ಅನಾರೋಗ್ಯ ಆದಾಗ ನಾವು ಏನು ಸೇವೆಗಳು ತೆಗೆದುಕೊಡ್ತೀವಿ ಹೋಮ್ ಕೇರ್ಗಳು, ಅವು ಎರಡನ್ನೂ ಇಂಟಿಗ್ರೇಟ್ ಮಾಡುವ ಒಂದು ಈ ಒಂದು ಸಿಸ್ಟಮ್. ಆ ಒಂದು ಸಿಸ್ಟಮ್ನ ಹೆಸರು ಐಮೆಡಿಕ್ಸ್ ಟೆಲಿಮೆಡಿಸಿನ್ ಸಿಸ್ಟಮ್ ಅಂತ. ಇಲ್ಲಿ ಈ ಒಂದು system critical health care support ಅನ್ನು ನಮಗೆ ಕೊಡುತ್ತೆ. ಅಂದರೆ ಪೇಷಂಟ್ಸ್ಗಳಿಗೆ ಮನೆವರೆಗೆ ಅವರ ಡೋರ್ ಸ್ಟೆಪ್ಗಳಿಗೆ ರಿಮೋಟ್ ಕನ್ಸಲ್ಟೇಷನ್ ಮುಖಾಂತರ ಕನ್ಸಲ್ಟನ್ನು ಮಾಡಲಾಗುತ್ತೆ. ಅಂದರೆ ನಾವು ಮನೆಯಲ್ಲೇ ಕೂತ್ಕೊಂಡು ನಾವು ಸಹಾಯನ ಪಡ್ಕೋಬೋದು. ಅದು ಲೈಕ್ ಇಂಟರ್ನೆಟ್ ಬ್ರೌಸರಿಂದ ಅಥವಾ ಮೊಬೈಲ್ ಡಿವೈಸ್ಗಳಿಂದ. ಅಂದರೆ ನಾವು ವೆಬ್ಸೈಟ್ಗಳಿಗೆ ಹೋದಾಗ ಅಥವಾ ಮೊಬೈಲ್ ಡಿವೈಸ್ಗಳನ್ನು ಯೂಸ್ ಮಾಡಿಕೊಂಡು ಅಪ್ಲಿಕೇಶನ್ ಯೂಸ್ ಮಾಡಿಕೊಂಡಾಗ ಅಲ್ಲಿ ನಮಗೆ ಏನಾಗಿದೆ, ನಮಗೆ ಅನಾರೋಗ್ಯ ಆದಾಗ ನಮಗೆ ಏನಾದರೂ ಸಹಾಯ ಬೇಕಾದರೆ ನಾವು ಐಮೆಡಿಕ್ಸ್ ಟೆಲಿಮೆಡಿಸಿನ್ ಸಿಸ್ಟಮ್ ಮುಖಾಂತರ ನಾವು ಸಹಾಯವನ್ನು ಪಡ್ಕೋಬೋದು. ಆ ಒಂದು ಉದ್ದೇಶ ಇಟ್ಕೊಂಡು IIT ಖರಗ್ಪುರ್ನ Department of Computer Science and ಇಂಜಿನಿಯರಿಂಗ್ನ ಸಂಶೋಧಕರು ಇದನ್ನು ಡೆವಲಪ್ ಮಾಡಿದ್ದಾರೆ. ನೆಕ್ಸ್ಟ್ ಟಾಪಿಕ್ ಇರೋದು ಟ್ರೈಬಲ್ ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಬಗ್ಗೆ. ಈ ಪ್ರೋಗ್ರಾಮ್ ಅನ್ನ ಲಾಂಚ್ ಮಾಡಿದವರು Union Minister of Tribal Affairs ಅವರು. ನೋಡಿ, ಇದು ಒಂದು ಮಿನಿಸ್ಟ್ರಿ ಆಫ್ ಟ್ರೈಬಲ್ ಅಫೇರ್ಸ್ ಮತ್ತು Associate Chamber of Commerce and Industry of India ಇವು ಎರಡರ ಒಂದು ಜಾಯಿಂಟ್ ಇನಿಷಿಯೇಟಿವ್ ಆಗಿದೆ ಇದು. ಇದರ ಮುಖ್ಯ ಉದ್ದೇಶ ಅಂದರೆ ಈ ಟ್ರೈಬಲ್ ಪೀಪಲ್ಗಳಿದ್ದಾರೆ, ಆ ಟ್ರೈಬಲ್ ಪೀಪಲ್ಗಳ ಕಟ್ಟ ಕಡೆಯ ಮನುಷ್ಯನು ಸಹಿತ ಒಬ್ಬ ವ್ಯಕ್ತಿಯು ಸಹಿತ ಕ್ವಾಲಿಟಿ ಆಫ್ ಲೈಫ್ ಅನ್ನು ನಡೆಸಬೇಕು. ಸೊ ಅದರ ಒಂದು ಉದ್ದೇಶ ಇಟ್ಕೊಂಡು ಅವರ ಒಂದು ಎಂಟರ್ಪ್ರಿನರ್ಶಿಪ್ ಅನ್ನು, ಅಂದರೆ ಟ್ರೈಬಲ್ ಪೀಪಲ್ಸ್ಗಳೆಂದರೆ ಅವರಲ್ಲಿ ಒಂದು ಉದ್ಯಮಶೀಲತೆಯನ್ನು ಬಳಸಬೇಕು, ಪ್ರತಿಯೊಬ್ಬ ಮನುಷ್ಯನು ಸಹಿತ ಕ್ವಾಲಿಟಿ ಆಫ್ ಲೈಫ್ ಅನ್ನು ಅವನು ನಡೆಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಪ್ರೋಗ್ರಾಮನ್ನು ನಡೆಸ್ತಾ ಇದ್ದಾರೆ. ಈ ಪ್ರೋಗ್ರಾಮ್ ಅಡಿಯಲ್ಲಿ ಟ್ರೈಬಲ್ ಕಮ್ಯುನಿಟಿಗಳಿಗೆ ತಮ್ಮ ಎಕಾನಮಿಯನ್ನು ಗ್ರೋ ಮಾಡೋಕ್ಕೋಸ್ಕರ ಸರ್ಕಾರ ಏನು ಮಾಡುತ್ತೆ, ಸಪೋರ್ಟ್ ಮಾಡುತ್ತೆ. ಯಾವ ಥರ ಸಪೋರ್ಟ್ ಮಾಡುತ್ತೆ ಅಂತಂದರೆ ಅವರಿಗೆ ಮಾರ್ಕೆಟ್ ಪ್ಲೇಸನ್ನು ಅವರಿಗೆ ಪ್ರೊವೈಡ್ ಮಾಡುತ್ತೆ. ಸೊ ಇದರಿಂದ ಏನಾಗ್ತಾರೆ, ಅವರು ಆತ್ಮನಿರ್ಭರ ಆಗ್ತಾರೆ, ಅಂದರೆ ಅವರು ಸ್ವಾವಲಂಬಿ ಆಗ್ತಾರೆ. ಸೊ ಅವರಿಗೂ ಸಹಿತ ಇನ್ಕಮ್ ಬರುತ್ತೆ, ಅದರಿಂದ ತಮ್ಮ ಜೀವನ ಉಪಾಯವನ್ನು ನಡೆಸ್ತಾರೆ. ಆ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಪ್ರೋಗ್ರಾಮನ್ನು ನಡೆಸಲಾಗ್ತದೆ. ಅದು ಮಿನಿಸ್ಟ್ರಿ ಆಫ್ ಟ್ರೈಬಲ್ ಅಫೇರ್ಸ್ ಮತ್ತು ಅಸೋಸಿಯೇಷನ್ ಮೂಲಕ. ಇಲ್ಲಿ ಅಸೋಸಿಯೇಷನ್ ಬಗ್ಗೆ ನಾವು ಮಾತಾಡಬೇಕಾದ್ರೆ, ಅಂದರೆ Associate Chambers of Commerce and Industry of India ಬಗ್ಗೆ ಮಾತಾಡಬೇಕಾದ್ರೆ, ಇದು ಒಂದು apex trade association of India, ಅಂದರೆ ನಮ್ಮ ಭಾರತದ ಒಂದು ದೊಡ್ಡದಾದ ಒಂದು ವ್ಯಾಪಾರ ಮಾಡುವ ಒಂದು ಸಂಘ ಇದು. ಸೊ ಇದು ಏನು ಮಾಡುತ್ತೆ ಅಂತಂದರೆ ಒಂದು ಇಂಟರ್ಫೇಸ್ ಆಗಿ, ಅಂದರೆ ಈ ವ್ಯಾಪಾರಕ್ಕೆ ನಮ್ಮ ಭಾರತ ಕಾಮರ್ಸ್ ಅಂಡ್ ಟ್ರೇಡ್ಗೆ ಸಂಬಂಧಪಟ್ಟಂತೆ ರಿಪ್ರೆಸೆಂಟ್ ಮಾಡುತ್ತೆ. ಎರಡನೇದಾಗಿ ಏನಾದರೂ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಇಶ್ಯೂಗಳಿದ್ದಾಗ, ಇನಿಷಿಯೇಟಿವ್ಗಳಿದ್ದಾಗ ಅವುಗಳನ್ನು ಆಸ್ ಎ ಇಂಟರ್ಫೇಸ್ ಆಗಿ ಇದು ಆ್ಯಕ್ಟ್ ಮಾಡುತ್ತೆ ಆ ಇಶ್ಯೂಗಳ ಮಧ್ಯೆ ಮತ್ತು ಆ ಇನ್ಸ್ಟಿಟ್ಯೂಟ್ಗಳ ಮಧ್ಯೆ. ಅದರ ಜೊತೆಗೆ ಈ ಇಂಟರ್ನ್ಯಾಷನಲ್ ಟ್ರೇಡ್ ಮತ್ತು ಡೊಮೆಸ್ಟಿಕ್ ಅನ್ನು ಪ್ರಮೋಟ್ ಮಾಡುತ್ತೆ ಈ ಒಂದು ಪ್ರೋಗ್ರಾಮು. ಯಾಕಂದರೆ ಟ್ರೈಬಲ್ ಪೀಪಲ್ಸ್ಗಳ ಒಂದು ಪ್ರಾಡಕ್ಟ್ಸ್ ಏನಿದೆ, ಆ ಪ್ರಾಡಕ್ಟ್ಸ್ಗಳನ್ನ ಮಾರ್ಕೆಟ್ ಪ್ಲೇಸ್ ಮಾಡಬೇಕಂದ್ರೆ ಕೆಲವೊಂದು ಟ್ರೇಡ್ ಬ್ಯಾರಿಯರ್ಸ್ ಇರ್ತವೆ. ಸೊ ಅವುಗಳನ್ನು ಸಹಿತ ಟ್ರೇಡ್ ಬ್ಯಾರಿಯರ್ಸ್ಗಳನ್ನು ರಿಡ್ಯೂಸ್ ಮಾಡೋಕ್ಕೋಸ್ಕರ ಮತ್ತು ಇಂಟರ್ನ್ಯಾಷನಲ್ ಟ್ರೇಡ್ ಮತ್ತು ಡೊಮೆಸ್ಟಿಕ್ ಅನ್ನು ಪ್ರಮೋಟ್ ಮಾಡೋಕ್ಕೋಸ್ಕರ ಈ ಒಂದು ಅಸೋಸಿಯೇಷನ್ ಕೆಲಸ ಮಾಡುತ್ತೆ. ಇದರಿಂದ ಏನಾಗುತ್ತೆ, ನಮ್ಮ ಭಾರತದ ಟ್ರೇಡ್ ಮತ್ತು ಇಂಡಸ್ಟ್ರಿ ಏನಾಗುತ್ತೆ, ಗ್ರೋತ್ ಆಗುತ್ತೆ. ಇಲ್ಲಿ Tribes India in market place ಅಂತ ಇನ್ನೊಂದು ಟಾಪಿಕ್ ಇದೆ, ಅದನ್ನು ಸಹಿತ ಟ್ರೈಬಲ್ ಅಫೇರ್ಸ್ಗೆ ಸಂಬಂಧಪಟ್ಟಿದ್ದು. ಮಿನಿಸ್ಟ್ರಿ ಆಫ್ ಟ್ರೈಬಲ್ ಅಫೇರ್ಸ್ ಅವರು ರೀಸೆಂಟ್ ಆಗಿ ವರ್ಚುವಲ್ ಆಗಿ India's largest handicraft and organic product ಆದ ಪ್ರಾಡಕ್ಟ್ಸ್ ಮಾರ್ಕೆಟ್ ಪ್ಲೇಸ್ ಆದ ಟ್ರೈಬ್ಸ್ ಇಂಡಿಯಾ ಈ ಮಾರ್ಕೆಟ್ ಪ್ಲೇಸ್ ಅನ್ನ ಗಾಂಧಿ ಜಯಂತಿ ದಿವಸ ಇದನ್ನ ಲಾಂಚ್ ಮಾಡಿದ್ದಾರೆ. ನೋಡಿ, ಈ ಒಂದು ಟ್ರೈಬ್ಸ್ ಇಂಡಿಯಾ ಈ ಮಾರ್ಕೆಟ್ ಪ್ಲೇಸ್ ಏನಿದೆ, ಇದು ಮೇನ್ಲಿ ಸಂಬಂಧಪಟ್ಟಿದ್ದು ಟ್ರೈಬ್ಸ್ ಪೀಪಲ್ಗಳಿಗೆ, ಟ್ರೈಬ್ಸ್ ಕಮ್ಯುನಿಟಿಗಳಿಗೆ. ಮತ್ತೆ ಈ ಒಂದು ಇನ್ಸ್ಟಿಟ್ಯೂಟ್ ಏನಿದೆ, ಈ ಇನ್ಸ್ಟಿಟ್ಯೂಟ್ ಅನ್ನ ಟ್ರೈಫೆಡ್ ಮುಖಾಂತರ, ಟ್ರೈಫೆಡ್ ಇದು ಒಂದು ಟ್ರೈಬಲ್ ಪೀಪಲ್ಗೋಸ್ಕರ ಮಾಡಿರುವ ಒಂದು ಡೆವಲಪ್ಮೆಂಟ್ ಪ್ರೋಗ್ರಾಮ್ ಇದೆ ಇದು. ಸೊ ಟ್ರೈಫೆಡ್ ಅಂತಂದರೆ ನೀವು ನೋಡ್ಬೋದು ಇಲ್ಲಿ Tribal Cooperative Marketing Development Federation of India ಅಂದರೆ ಒಂದು ಫೆಡರೇಷನ್ ಇದೆ ಇದು ಟ್ರೈಫೆಡ್ ಇದು. ಸೊ ಈ ಟ್ರೈಫೆಡ್ ಏನು ಮಾಡುತ್ತೆ ಅಂದರೆ 5 ಲಕ್ಷ ಟ್ರೈಬಲ್ ಪ್ರೊಡ್ಯೂಸರ್ಸ್ಗಳಿಗೆ ಲೈಕ್ ಹ್ಯಾಂಡಿಕ್ರಾಫ್ಟ್ ಮಾಡೋದಿರ್ಬೋದು, ಹ್ಯಾಂಡ್ಲೂಮ್ಸ್ ಮಾಡೋರಿರ್ಬೋದು, ನ್ಯಾಚುರಲ್ ಫುಡ್ ಪ್ರಾಡಕ್ಟ್ಸನ್ನು ತಯಾರು ಮಾಡೋದಿರ್ಬೋದು. ಸೊ ಅವರನ್ನು ಒಂದು ಮಾರ್ಕೆಟ್ ಪ್ಲೇಸನ್ನು ಪ್ರೊವೈಡ್ ಮಾಡುತ್ತೆ. ಲೈಕ್ ಇವಾಗ ಒಬ್ಬ ಟ್ರೈಬಲ್ ಪೀಪಲು ಅವ ಇಂಡಿವಿಜುವಲ್ ಆಗಿರ್ಬೋದು ಅಥವಾ ಒಂದು ಗ್ರೂಪ್ ಇರ್ಬೋದು, ಅಂದರೆ ಸ್ವಸಹಾಯ ಸಂಘಗಳ ಒಂದು ಗ್ರೂಪ್ ಇರ್ಬೋದು, ಒಂದು NGO ಇರ್ಬೋದು, ಒಂದು ಏಜೆನ್ಸಿ ಇರ್ಬೋದು, ಒಂದು ಆರ್ಗನೈಸೇಷನ್ ಇರ್ಬೋದು. ಸೊ ಕೆಲವೊಂದು NGOಗಳು ಅವ್ರೇನು ಮಾಡ್ತಾರೆ, ಟ್ರೈಬಲ್ ಪೀಪಲ್ಸ್ಗಳ ಜೊತೆ ಒಂದು ಒಪ್ಪಂದ ಮಾಡಿಕೊಂಡು ಆ ಟ್ರೈಬಲ್ ಪೀಪಲ್ಗಳು ಪ್ರೊಡ್ಯೂಸ್ ಮಾಡಿರುವ ವಸ್ತುಗಳಿಗೆ ಒಂದು ಮಾರ್ಕೆಟ್ ಪ್ಲೇಸನ್ನು ಕೊಡ್ತಾರೆ. ಜೊತೆಗೆ ಕೆಲವರು ವೈಯಕ್ತಿಕವಾಗಿ ಟ್ರೈಬ್ಸ್ಗಳನ್ನಿರ್ತಾರೆ, ಅವರೂ ಸಹಿತ ಅವರ ಪ್ರಾಡಕ್ಟ್ಗಳನ್ನ ಮಾರ್ಕೆಟ್ ಮಾಡೋಕ್ಕೋಸ್ಕರ ಒಂದು ಇ ಮಾರ್ಕೆಟ್ ಪ್ಲೇಸ್, ಅದರ ಹೆಸರು ಟ್ರೈಬ್ಸ್ ಇಂಡಿಯಾ ಅಂತ, ಆ ಇ ಮಾರ್ಕೆಟ್ ಪ್ಲೇಸನ್ನು ಇದರ ಮೂಲಕ ಅವರಿಗೆ ಸಪೋರ್ಟನ್ನು ಮಾಡಲಾಗುತ್ತೆ. ಅಂದರೆ ಒಟ್ಟಿನಲ್ಲಿ ಹೇಳಬೇಕಾದ್ರೆ ಟ್ರೈಬಲ್ ಪೀಪಲ್ಗಳು ಏನು ಪ್ರೊಡ್ಯೂಸ್ ಮಾಡ್ತಾರೆ, ಆ ಪ್ರೊಡ್ಯೂಸ್ ಮಾಡಿರುವ ವಸ್ತುಗಳನ್ನು ನಾವು ಅವರಿಗೆ ಒಂದು ಮಾರ್ಕೆಟ್ ಪ್ಲೇಸನ್ನು ಪ್ರೊವೈಡ್ ಮಾಡೋಕ್ಕೋಸ್ಕರ ಒಂದು ಉದ್ದೇಶ ಇಟ್ಕೊಂಡು ಟ್ರೈಬ್ಸ್ ಇಂಡಿಯಾ ಇ ಮಾರ್ಕೆಟ್ ಪ್ಲೇಸನ್ನು ಮಿನಿಸ್ಟ್ರಿ ಆಫ್ ಟ್ರೈಬಲ್ ಅಫೇರ್ಸ್ ಮೂಲಕ ಇದನ್ನು ಲಾಂಚ್ ಮಾಡಲಾಗಿದೆ. ನೆಕ್ಸ್ಟ್ ನಾವಿಲ್ಲಿ ಟ್ರೈಬ್ಸ್ ಇಂಡಿಯಾ ಬಗ್ಗೆ ಏನು ಮಾತಾಡಬೇಕಾದ್ರೆ, ಟ್ರೈಬ್ಸ್ ಇಂಡಿಯಾ ರೀಸೆಂಟ್ ಆಗಿ ಅಮೆಜಾನ್ ಸೆಲ್ಲರ್ ಫ್ಲೆಕ್ಸ್ ಪ್ರೋಗ್ರಾಮ್ಗೆ ಜಾಯ್ನ್ ಆಗ್ತಾ ಇದೆ. ಯಾಕಂದ್ರೆ ಈ ಅಮೆಜಾನ್ ಒಂದು ದೊಡ್ಡ ಮಾರ್ಕೆಟ್ ಕ್ರಿಯೇಟ್ ಮಾಡಿದೆ. ಸೊ ಅವ್ರಿಗೆ ಗೊತ್ತಿದೆ ಯಾವ ಥರ ಅವರು ಪ್ರಾಡಕ್ಟ್ಸ್ನ ಮಾರಾಟ ಮಾಡಬೇಕು, ಯಾವ ಥರ ಡೆಲಿವರಿ ಕೊಡಬೇಕು, ಜೊತೆಗೆ ಒಂದು ವಸ್ತು ಇದೆ, ಆ ವಸ್ತುವನ್ನು ಯಾವ ಥರ ಅವರು ವೇರ್ ಹೌಸಲ್ಲಿ ಇಡಬೇಕು, ಇನ್ವೆಂಟ್ರಿ ಮ್ಯಾನೇಜ್ಮೆಂಟ್ ಯಾವ ಥರ ಮಾಡಬೇಕು. ಇನ್ವೆಂಟ್ರಿ ಮ್ಯಾನೇಜ್ಮೆಂಟ್ ಅಂದರೆ ನಿಮ್ಮ ಒಂದು ಗೋಡೌನಲ್ಲಿ ಎಷ್ಟು ಒಂದು ವಸ್ತು ಎಷ್ಟು ದಿವಸದಿಂದ ಅಲ್ಲಿ ಇದೆ, ಎಷ್ಟು ಅದರಲ್ಲಿ ಮಾರಾಟವಾಗಿದೆ, ಸೊ ಅದರ ಬಗ್ಗೆ ಲೆಕ್ಕ ಇರುತ್ತೆ, ಅದನ್ನು ಇನ್ವೆಂಟ್ರಿ ಮ್ಯಾನೇಜ್ಮೆಂಟ್ ಅಂತ ಕರೀತಾರೆ. ಮತ್ತು ಶಿಪ್ಪಿಂಗ್ ಮತ್ತು ಸೆಲ್ಲರ್ಸ್ ಬಗ್ಗೆ ಇದೆಲ್ಲ ಮಾಹಿತಿ ಟ್ರೈಬ್ಸ್ ಪೀಪಲ್ಗಳಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಟ್ರೈಬ್ಸ್ ಇಂಡಿಯಾ ಏನು ಮಾಡ್ತಾ ಇದೆ, ಅಮೆಜಾನ್ ಸೆಲ್ಲರ್ ಫ್ಲೆಕ್ಸ್ ಪ್ರೋಗ್ರಾಮ್ ಜೊತೆ ಸೇರಿಕೊಂಡು ಟ್ರೈಬಲ್ ಪೀಪಲ್ಗಳಿಗೆ ಮತ್ತು ಟ್ರೈಬಲ್ ಕಮ್ಯುನಿಟಿಗಳಿಗೆ ಅಥವಾ ಆ ಟ್ರೈಬ್ಸ್ ಪೀಪಲ್ಗಳ ಜೊತೆ ಕೆಲಸ ಮಾಡುವ NGOಗಳಿಗೆ ಒಂದು ಸಪೋರ್ಟನ್ನು, ಲೈಕ್ ಅದು ವೇರ್ ಹೌಸ್ ಹೇಗೆ ಮಾಡ್ಬೋದು, ಇನ್ವೆಂಟ್ರಿ ಮ್ಯಾನೇಜ್ಮೆಂಟ್ ಯಾವ ಥರ ಮಾಡೋದು, ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಒಂದು ನಾಲೆಜನ್ನು ಈ ಅಮೆಜಾನ್ ಮೂಲಕ ಕೊಡಲಾಗ್ತದೆ. ಹಾಗಾಗಿ ಅಮೆಜಾನ್ ಸೆಲ್ಲರ್ ಫ್ಲೆಕ್ಸ್ ಪ್ರೋಗ್ರಾಮ್ ಜೊತೆ ಟ್ರೈಬ್ಸ್ ಇಂಡಿಯಾ ಸೇರ್ಪಡೆಯನ್ನು ಆಗ್ತಾ ಇದೆ. ಇದರಿಂದ ಒಂದು ವೈಯಕ್ತಿಕ ಟ್ರೈಬಲ್ ಪೀಪಲ್ಗಳ ಒಂದು ಏನು ಬಿಸ್ನೆಸ್ ಇದೆ ಅದು ಇಂಪ್ರೂವ್ ಆಗುತ್ತೆ, ಅವರಿಗೆ ಆರ್ಥಿಕವಾಗಿ ಅವರು ಇಂಪ್ರೂವ್ ಆಗ್ತಾರೆ, ಅದರಿಂದ ಆತ್ಮನಿರ್ಭರ ಆಗ್ತಾರೆ, ಸ್ವಾವಲಂಬಿ ಆಗ್ತಾರೆ. ಅದೇ ರೀತಿ ನಾವು ಟ್ರೈಫೆಡ್ ಬಗ್ಗೆ ಮಾತಾಡಬೇಕಾದ್ರೆ, ಟ್ರೈಫೆಡ್ ಅಂದರೆ Tribal Cooperative Marketing Development Federation of India ಅಂತ. ಇದೊಂದು ನ್ಯಾಷನಲ್ ಲೆವೆಲ್ ಅಪೆಕ್ಸ್ ಆರ್ಗನೈಸೇಷನ್, ಅಂದರೆ ದೊಡ್ಡದಾದ ಒಂದು ರಾಷ್ಟ್ರೀಯ ಮಟ್ಟದಲ್ಲಿರುವ ಒಂದು ಸಂಸ್ಥೆ, ಇದು ಒಂದು ಆರ್ಗನೈಸೇಷನ್ ಹೇಳ್ಬೋದು. ಇದು ಮಿನಿಸ್ಟ್ರಿ ಆಫ್ ಟ್ರೈಬಲ್ ಅಫೇರ್ಸ್ ಅಡಿಯಲ್ಲಿ ಕೆಲಸ ಮಾಡುತ್ತೆ. ಸ್ಥಾಪನೆ ಆಗಿದ್ದು Multi State Cooperative Society Act 1984ರ ಅಡಿಯಲ್ಲಿ ಮಿನಿಸ್ಟ್ರಿ ಆಫ್ ವೆಲ್ಫೇರ್ ಮುಖಾಂತರ 1987ರಲ್ಲಿ ಈ ಒಂದು ಟ್ರೈಫೆಡ್ ಏನಾಗಿದೆ, ಎಸ್ಟಾಬ್ಲಿಷ್ ಆಗಿದೆ. ಮೊದಲು Multi State Cooperative Society Act 1984 ಇತ್ತು, ಅದನ್ನು ಇವಾಗ ರೀಪ್ಲೇಸ್ ಮಾಡಿ ಅದನ್ನು Multi State Cooperative Society Act 2002 ಮಾಡಿದ್ದಾರೆ. ಈ ಟ್ರೈಫೆಡ್ನ ಹೆಡ್ ಕ್ವಾರ್ಟರ್ ನ್ಯೂ ದೆಹಲಿಯಲ್ಲಿ. ಇದರ ಆಬ್ಜೆಕ್ಟಿವ್ ಏನಂದ್ರೆ ಟ್ರೈಬಲ್ ಪೀಪಲ್ಗಳ ಏನೊಂದು ಸ್ಥಿತಿ ಸ್ಥಾನ ಇದೆ ಅವರನ್ನು ಡೆವಲಪ್ ಮಾಡಬೇಕು. ಲೈಕ್ ಅವರಿಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಅಭಿವೃದ್ಧಿಗೊಳಿಸಬೇಕು. ಜೊತೆಗೆ ಅವರ ಒಂದು ಪ್ರಾಡಕ್ಟ್ಗಳನ್ನು ಲೈಕ್ ಮೆಟಲ್ ಕ್ರಾಫ್ಟ್ ಇರ್ಬೋದು, ಟ್ರೈಬಲ್ ಟೆಕ್ಸ್ಟೈಲ್ಸ್ ಇರ್ಬೋದು, ಪಾಟ್ರಿ ಇರ್ಬೋದು, ಪೇಂಟಿಂಗ್ಸ್ ಇರ್ಬೋದು, ರೈಟ್. ಸೊ ಈ ಥರ ವಸ್ತುಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಮಾರಾಟ ಮಾಡೋಕ್ಕೋಸ್ಕರ ಅವರಿಗೆ ಒಂದು ಮಾರ್ಕೆಟನ್ನು ಕೊಡೋದು, ಒಂದು ಸಪೋರ್ಟನ್ನು ಮಾಡೋದು. ಇದರಿಂದ ಅವರಿಗೆ ಇನ್ಕಮ್ ಬರುತ್ತೆ. ಸೊ ಅವರು ತಮ್ಮ ಕಾಲ ಮೇಲೆ ತಾವು ನಿಂತು ಸ್ವಾವಲಂಬಿಯಾಗಿ ಅವರ ಒಂದು ಜೀವನವನ್ನು ಅವರು ನಡೆಸ್ತಾರೆ. ಯಾಕಂದರೆ ನಮ್ಮ ದೇಶದಲ್ಲಿ ನೀವು ನೋಡಿದಾಗ ಬಹಳಷ್ಟು ಹಳ್ಳಿ ಕಡೆ ಬಹಳಷ್ಟು ಟ್ಯಾಲೆಂಟ್ ಇದೆ, ಬಹಳಷ್ಟು ಜನಗಳಿದ್ದಾರೆ, ಬಹಳಷ್ಟು ಬೇರೆ ಬೇರೆ ಕಂಪ್ನಿಗಳ ಪೀಪಲ್ ಇದ್ದಾರೆ, ಅವರ ಹತ್ರ ಬಹಳಷ್ಟು ಟ್ಯಾಲೆಂಟ್ ಇದೆ. ಅದರಲ್ಲಿ ಈ ಕರಕುಶಲ ಮಾಡುವ ಏನು ಇದಾವೆ, ಲೈಕ್ ಟಾಯ್ಸ್ ಇರ್ಬೋದು, ಮೆಟಲ್ ಕ್ರಾಫ್ಟ್ ಇರ್ಬೋದು, ಟೆಕ್ಸ್ಟೈಲ್ಸ್ ಇರ್ಬೋದು, ಬಹಳಷ್ಟು ಕಲೆ ಇದೆ ಅವ್ರ ಹತ್ರ. ಆದರೆ ಅವರಿಗೆ ಮಾರ್ಕೆಟ್ ಇಲ್ಲ. ಸೊ ಹಾಗಾಗಿ ಬುಡಕಟ್ಟು ಜನಾಂಗಗಳ ಟ್ರೈಬ್ಸ್ಗಳ ಒಂದು ಕಮ್ಯುನಿಟಿಯನ್ನು ಇಂಪ್ರೂವ್ ಮಾಡೋಕ್ಕೋಸ್ಕರ ಒಂದು ಉದ್ದೇಶ ಇಟ್ಕೊಂಡು ಟ್ರೈಬ್ಸ್ ಇಂಡಿಯಾ ಈ ಮಾರ್ಕೆಟ್ ಪ್ಲೇಸನ್ನು ಮಿನಿಸ್ಟ್ರಿ ಆಫ್ ಟ್ರೈಬಲ್ ಅಫೇರ್ಸ್ ಮೂಲಕ ಇದನ್ನು ಲಾಂಚ್ ಮಾಡಿದ್ದಾರೆ. ನೆಕ್ಸ್ಟ್ ಟಾಪಿಕ್ ಇರೋದು graphene mask inactivates corona virus. ನೋಡಿ, ಹಾಂಗ್ಕಾಂಗ್ ಅಲ್ಲಿ ಒಂದು ಸಿಟಿ ಯೂನಿವರ್ಸಿಟಿ ಇದೆ. ಈ ಸಿಟಿ ಯೂನಿವರ್ಸಿಟಿಯ ಸಂಶೋಧಕರು ಒಂದು ಲೇಸರ್ ಇಂಡ್ಯೂಸ್ ಫಾರ್ಮ್ ಆಗಿರುವ ಒಂದು ಗ್ರಾಫಿನ್ ಮಾಸ್ಕ್ ಅನ್ನು ಇವರು ಏನು ಮಾಡಿದ್ದಾರೆ, ಡೆವಲಪ್ ಮಾಡಿದ್ದಾರೆ. ಈ ಗ್ರಾಫಿನ್ ಮಾಸ್ಕ್ ಏನು ಮಾಡುತ್ತೆ ಅಂದ್ರೆ ಕೊರೋನಾ ವೈರಸ್ ಅನ್ನ ಏನು ಮಾಡುತ್ತೆ, ಕೊಲ್ಬಿಡುತ್ತೆ, ಇನ್ಆಕ್ಟಿವೇಟ್ ಮಾಡುತ್ತೆ, ಕೊರೋನಾ ವೈರಸ್ ಸ್ಪೀಸೀಸ್ಗಳನ್ನ ಇನ್ಆಕ್ಟಿವೇಟ್ ಮಾಡುತ್ತೆ. Actually carbon containing materials like cellulose ಇರ್ಬೋದು, ಪೇಪರ್ ಇರ್ಬೋದು, ಇದರಲ್ಲಿ ನೀವು ಹೆಚ್ಚಾಗಿ ನೀವು ಕಾರ್ಬನ್ ಅನ್ನು ನೋಡ್ತೀರಾ. ಸೊ ಆ ಕಾರ್ಬನ್ ಅನ್ನು ನಾವು ಗ್ರಾಫಿನ್ ಆಗಿ ಕನ್ವರ್ಟ್ ಮಾಡ್ಬೋದು. ಸೊ ಅಂದ್ರೆ ಇಲ್ಲಿ ಮೇನ್ಲಿ ಅವರು ಗ್ರೀನ್ ಟೆಕ್ನಿಕ್ ಅನ್ನ ಯೂಸ್ ಮಾಡಿಕೊಂಡು, ಅಂದ್ರೆ ಲೇಸರ್ ಇಂಡ್ಯೂಸ್ ಗ್ರಾಫಿನ್ ಅನ್ನ ಅವರು ಗ್ರೀನ್ ಟೆಕ್ನಿಕ್ ಅಂತ ಕರೀತಾರೆ ಸಂಶೋಧಕರು, ಅದನ್ನು ಡಿಸ್ಕ್ರೈಬ್ ಮಾಡಿದ್ದಾರೆ. ಇಲ್ಲಿ ಈ ಗ್ರಾಫಿನ್ ಮಾಸ್ಕ್ ಯೂಸ್ ಮಾಡೋದ್ರಿಂದ ಒಂದು ನಮಗೆ ಬೆನಿಫಿಟ್ ಏನಂದ್ರೆ ಇದು ರೀಯೂಸೇಬಲ್. ಎರಡನೇದಾಗಿ ಇದನ್ನು ನಾವು ಅತಿ ಕಡಿಮೆ ಹಣದಲ್ಲಿ ಇದನ್ನು ನಾವು ಪ್ರೊಡ್ಯೂಸ್ ಅನ್ನ ಮಾಡ್ಬೋದು. ಇಲ್ಲಿ ನೀವು ಚಿತ್ರದಲ್ಲಿ ನೋಡ್ತಾ ಇದ್ರೆ ಈ ತರ ಮಾಸ್ಕ್ಗಳಿದ್ದಾವೆ. ನೆಕ್ಸ್ಟ್ ನಾವು ಗ್ರಾಫಿನ್ ಬಗ್ಗೆ ಮಾತಾಡಬೇಕಾದ್ರೆ ನೋಡಿ, ಇಲ್ಲಿ ನೋಡ್ಬೋದು ನೀವು, ಗ್ರಾಫಿನ್ ಈ ತರ ಇರುತ್ತೆ. ಸೊ ಕಾರ್ಬನ್ ಅಟಮ್ಗಳಿಂದ ಸಿಂಗಲ್ ಲೇಯರ್ ಅಲ್ಲಿ ಇದು ಫಾರ್ಮ್ ಆಗಿರುತ್ತೆ. ಬಿಲ್ಡಿಂಗ್ ಬ್ಲಾಕ್ ಆಫ್ ಗ್ರಾಫೈಟ್ಗಳಿರುತ್ತೆ. ಇದನ್ನ ಸ್ಟ್ರಾಂಗೆಸ್ಟ್ ನೌನ್ ಮಟೀರಿಯಲ್ ಅಂತ ಕರೀತಾರೆ. ಅಂದ್ರೆ ಈ ಒಂದು ಮಟೀರಿಯಲ್ ಇದೆ ಅದು ಬಹಳಷ್ಟು ಸ್ಟ್ರಾಂಗ್ ಇರುತ್ತೆ. ಇದರ ಪ್ರಾಪರ್ಟೀಸ್ ಬಗ್ಗೆ ನಾವು ಮಾತಾಡಬೇಕಾದ್ರೆ ಇದು ಹೈ ಥರ್ಮಲ್ ಸ್ಟೆಬಿಲಿಟಿ ಮತ್ತು ಹೈ ಎಲಾಸ್ಟಿಸಿಟಿ ಮತ್ತು ಹೈ ಎಲೆಕ್ಟ್ರಿಕಲಿ ಕಂಡಕ್ಟಿವ್ನ ಇದು ಹೊಂದಿದೆ. ಮತ್ತು ಇದನ್ನು ನಾವು ಹೆಚ್ಚು ಕಂಪ್ಯೂಟರ್ಸ್ಗಳಲ್ಲಿ, ಸೋಲಾರ್ ಪ್ಯಾನಲ್ಸ್ಗಳಲ್ಲಿ, ಬಯೋಮೆಡಿಕಲ್ ಡಿವೈಸಸ್ಗಳಲ್ಲಿ ಮತ್ತು ಎಲೆಕ್ಟ್ರಾನಿಕ್ಸ್ಗಳಲ್ಲಿ ನಾವು ಇದನ್ನು ಯೂಸ್ ಮಾಡಬಹುದು. ನೆಕ್ಸ್ಟು ಪ್ಯೂರ್ ಕಾರ್ಬನ್ನ ಇಂಪಾರ್ಟೆಂಟ್ ಅಲೋಟ್ರೋಪ್ಸ್ಗಳು ಯಾವ್ಯಾವ ಅಂದರೆ ಡೈಮಂಡ್ ಇದೆ, ಗ್ರಾಫೈಟ್ ಇದೆ ಮತ್ತು ಫುಲ್ಲರಿನ್ ಇದೆ. ಸೊ ಇಲ್ಲಿ ನಿಮಗೆ ಒಂದು ಡೌಟ್ ಬಂದಿರುವುದು, ಅಲೋಟ್ರೋಪ್ಸ್ ಅಂದರೆ ಏನು? ಅಲೋಟ್ರೋಪ್ಸ್ ಅಂದರೆ ಒಂದು ಪ್ರಾಪರ್ಟಿ. ಆ ಪ್ರಾಪರ್ಟಿ ಅಲ್ಲಿ ಏನಾಗುತ್ತೆ ಅಂದರೆ ಒಂದು ಕೆಮಿಕಲ್ ಎಲಿಮೆಂಟ್ ಇರುತ್ತೆ. ಒಂದು ಕೆಮಿಕಲ್ ಎಲಿಮೆಂಟ್ ಅನ್ನ ಒಂದು, ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ಫಾರ್ಮ್ಸ್ಗಳಲ್ಲಿ ನಾವು ಎಕ್ಸಿಟ್ ಆಗುತ್ತೆ. ಅದರ ಒಂದು ಫಿಸಿಕಲ್, ನೋಡಿ, ಫಿಸಿಕಲ್ ಸ್ಟೇಟ್ ಸೇಮ್ ಇರುತ್ತೆ, ಆದರೆ ಡಿಫ್ರೆಂಟ್ ಫಾರ್ಮ್ಸ್ ಅಲ್ಲಿ ನಮಗೆ ಅದು ನಾವು ನೋಡ್ಬೋದು. ಸೊ ಆ ಥರ ಪ್ರಾಪರ್ಟಿಗಳನ್ನು ನಾವು ಅಲೋಟ್ರೋಪಿ ಅಂತ ಕರಿತೀವಿ. ಮತ್ತು ಗ್ರಾಫಿನ್ ಏನಿದೆ ಇದನ್ನು ನಾವು ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇದೆ ಇದರಲ್ಲಿ, ಗ್ರಾಫಿನು ಅಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿಯನ್ನು ನಾವು ನೋಡ್ತೀವಿ.
ನೆಕ್ಸ್ಟ್ ಟಾಪಿಕ್ ಇರೋದು ಸಾವಂತವಾಡಿ ಟಾಯ್ ಬಗ್ಗೆ ಇದೆ. ರೀಸೆಂಟಾಗಿ ನಾನು ನಿಮಗೆ ಡಿಸ್ಕಸ್ ಮಾಡಿದ್ದೆ, ಪ್ರಜಾವಾಣಿ ಪೇಪರಲ್ಲಿ ಬಂದಿತ್ತು. ಏನು ಟಾಪಿಕ್ ಬಂದಿತ್ತು ಅಂದರೆ ವಿಶ್ವ ಅಂಚೆ ಲಕೋಟೆ ದಿನ ಅಂತ ನಾವು ಡಿಸ್ಕಸ್ ಮಾಡಿದ್ವಿ. ಸೊ ವಿಶ್ವ ಅಂಚೆ ಲಕೋಟೆ ದಿನ ಇದನ್ನು ಪ್ರತಿ ವರ್ಷ ಅಕ್ಟೋಬರ್ 1ರಂದು ನಾವು ಆಚರಣೆ ಮಾಡ್ತೀವಿ. ಸೊ ಈ ವರ್ಷ 151ನೇ ವಾರ್ಷಿಕೋತ್ಸವ ಇದೆ. ಹಾಗಾಗಿ ಸರ್ಕಾರ ಅಂದರೆ ಭಾರತೀಯ ಅಂಚೆ ಇಲಾಖೆ ಸಹಯೋಗದಲ್ಲಿ Post Crossing Society of India ಅವರು ಏನು ಮಾಡಿದ್ದಾರೆ, ಟೋಟಲಾಗಿ 11 ರಾಜ್ಯಗಳ ಬೊಂಬೆಗಳ ವಿಶೇಷ ಅಂಚೆ ಲಕೋಟೆಯನ್ನು ಅವರು ಅನಾವರಣ ಮಾಡಿದ್ದಾರೆ, ಅದನ್ನು ಲಾಂಚ್ ಮಾಡಿದ್ದಾರೆ. ಅದರಲ್ಲಿ ನಮ್ಮ ರಾಜ್ಯದ ಚನ್ನಪಟ್ಟಣದ ಒಂದು ಬೊಂಬೆ ಸಹಿತ ಅದನ್ನು ಸೇರ್ಪಡೆ ಮಾಡಿದ್ದಾರೆ. ಸೇರ್ಪಡೆ ಮಾಡಿ ಒಂದು ವಿಶೇಷವಾದ ಅಂಚೆ ಲಕೋಟೆಯನ್ನು ಅವರು ಬಿಡುಗಡೆಯನ್ನ ಮಾಡಿದ್ದಾರೆ. ಸೊ ಇಲ್ಲಿ ಟೋಟಲ್ಗೆ 11 ರಾಜ್ಯಗಳಂದರೆ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ಗುಜರಾತ್, ಹಿಮಾಚಲ ಪ್ರದೇಶ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಒಡಿಸ್ಸಾ, ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ ಮತ್ತು ತಮಿಳುನಾಡು, ಈ ಥರ ಹಲವಾರು 11 ರಾಜ್ಯಗಳ ಬೊಂಬೆಗಳ ಅಂಚೆ ಲಕೋಟೆಯನ್ನು ಅವರು ಬಿಡುಗಡೆಯನ್ನ ಮಾಡಿದ್ದಾರೆ. ಇದು ಯಾವತ್ತಂದರೆ ಅಕ್ಟೋಬರ್ 1. ಅಕ್ಟೋಬರ್ 1 ನಾವು ವಿಶ್ವ ಅಂಚೆ ಲಕೋಟೆ ದಿನ ಅಂತ ನಾವು ಆಚರಣೆ ಮಾಡ್ತೀವಿ. ಸೊ ಅವತ್ತಿನ ದೇಶದ ದಿನದ ಅಂಗವಾಗಿ Maharashtra Circle of Indian Post ಅವ್ರೇನು ಮಾಡಿದ್ದಾರೆ, ಒಂದು ಪಿಕ್ಚರ್ ಪೋಸ್ಟ್ ಕಾರ್ಡನ್ನು ಅವರು ರಿಲೀಸ್ ಮಾಡಿದ್ದಾರೆ. ಅದು ಸಾವಂತವಾಡಿ ಟಾಯ್ಸ್ಗೆ ಸಂಬಂಧಪಟ್ಟಿದೆ. ಅಂದರೆ ಸಾವಂತವಾಡಿ ಟಾಯ್ಸ್ ಅಂದರೆ ಕಟ್ಟಿಗೆಯಿಂದ ಮಾಡಿರುವ ಟಾಯ್ಸ್ಗಳು. ಇಲ್ಲಿ ಸಾವಂತವಾಡಿ ಏನಿದೆ, ಈ ಸಾವಂತವಾಡಿ ಒಂದು ವಿಲೇಜ್ ಇದೆ. ಎಲ್ಲಿದೆ ಅಂದರೆ ಮಹಾರಾಷ್ಟ್ರದ ಸಿಂಧುದುರ್ಗ ಡಿಸ್ಟಿಕಲ್ಲಿ ಬರುತ್ತೆ. ಆ ಒಂದು ವಿಲೇಜಲ್ಲಿ ಕೈಯಿಂದ ಅಂದರೆ ಕಟ್ಟಿಗೆಯನ್ನು ತೆಗೆದುಕೊಂಡು ಅದರಿಂದ ಕಟ್ಟಿಗೆಯನ್ನು ಯೂಸ್ ಮಾಡಿ ಕೈಯಿಂದ ಏನು ಮಾಡ್ತಾರೆ, ಟಾಯ್ಸ್ಗಳನ್ನು, ಆಟಿಕೆ ಸಾಮಾನುಗಳನ್ನ ಅವರು ರೆಡಿ ಮಾಡ್ತಾರೆ. ಇದು ಬಹಳಷ್ಟು ಫೇಮಸ್ ಆಗಿದೆ. ಬಟ್ ಈ ಒಂದು ಟಾಯ್ಸ್ಗಳಲ್ಲಿ ಸ್ಪೆಷಲಿ ಇಂಡಿಯನ್ ಕೋರಲ್ ಟ್ರೀಸ್ಗಳ ಕಟ್ಟಿಗೆಯನ್ನು ಅವರು ಯೂಸ್ ಮಾಡ್ತಾರೆ. ಮತ್ತು ಈ ಸಾವಂತವಾಡಿ ಟಾಯ್ಸ್ಗಳನ್ನು ಮಾಡುವ ಏನು ಕ್ರಾಫ್ಟ್ಸ್ಮನ್ಗಳಂದರೆ ಅವರು ಚಿತ್ತಾರಿ ಕಮ್ಯುನಿಟಿಗೆ ಅವರು ಸೇರ್ಪಡೆ ಆಗಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಈ ಥರ ಟಾಯ್ಸ್ಗಳನ್ನು ಅವರು ಮಾಡ್ತಾರೆ. ನೆಕ್ಸ್ಟ್ ನಾವು ಇವಾಗ ಪ್ರಶ್ನೆಗಳನ್ನು ನೋಡೋಣ. ನಿಮಗೆ ಹಿಂದಿನ ವಿಡಿಯೋದಲ್ಲಿ ಒಂದು ಪ್ರಶ್ನೆ ಕೊಟ್ಟಿದೆ, ಏನಂದ್ರೆ ಡೇಟಾ ಗವರ್ನೆನ್ಸ್ ಕ್ವಾಲಿಟಿ ಇಂಡೆಕ್ಸ್ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿದೆ ಅಂತ ನಿಮಗೆ ಪ್ರಶ್ನೆ ಕೊಟ್ಟಿದೆ. ಇಲ್ಲಿ ಮೊದಲನೇ ಹೇಳಿಕೆ ಏನು ಹೇಳ್ತಾ ಇದೆ ಅಂದ್ರೆ, it was release based according to the survey conducted by Development Monitoring and Evaluation Office NSO ಅಂತ. ಅಂದ್ರೆ ಈ ಒಂದು ಇಂಡೆಕ್ಸ್ ಅನ್ನ ಸರ್ವೆ ಮಾಡಿದ್ದು, ಕಂಡಕ್ಟ್ ಮಾಡಿದ್ದು Development Monitoring and Evaluation Office. ಇದು ಬರೋದು NSO ಅಲ್ಲಲ್ಲ, ಇದು ಬರೋದು ನೀತಿ ಆಯೋಗದ ಅಂಡರಲ್ಲಿ. ಸೊ ಹಾಗಾಗಿ ಆಪ್ಷನ್ ಹೇಳಿಕೆ ಒಂದೇನಾಗುತ್ತೆ, ತಪ್ಪಾಗುತ್ತೆ. ಸೊ ಹಾಗಾಗಿ ನಾವು ಇಲ್ಲಿ ಆಪ್ಷನ್ 1 ಅನ್ನು ಎಲಿಮಿನೇಟ್ ಮಾಡೋದು ಮತ್ತೆ ಆಪ್ಷನ್ ಸಿ ಅನ್ನು ಎಲಿಮಿನೇಟ್ ಮಾಡ್ಬೋದು. ಎರಡನೇ ಹೇಳಿಕೆ ಏನು ಹೇಳ್ತಾ ಇದೆ ಅಂದ್ರೆ, it is based on self assessment review of data preparedness level to produce a DGQI score card. ಅಂದ್ರೆ ಈ ಇಂಡೆಕ್ಸ್ನ ಒಂದು ಸ್ಕೋರ್ ಕಾರ್ಡ್ ಅನ್ನ ಪ್ರೊಡ್ಯೂಸ್ ಮಾಡಬೇಕಾದ್ರೆ ಅವ್ರು ಏನು ಮಾಡಿದ್ದಾರೆ, ಸೆಲ್ಫ್ ಅಸೆಸ್ಮೆಂಟ್ ರಿವ್ಯೂ ಮಾಡಿದ್ದಾರೆ. ಸೊ ಎರಡನೇ ಸ್ಟೇಟ್ಮೆಂಟ್ ಏನಾಗುತ್ತೆ, ಅದು ಸರಿಯಾಗಿರುತ್ತೆ. ಹಾಗಾಗಿ option B is the right answer for this question. Next ಪ್ರಶ್ನೆ ಇದೆ ಆಯುಷ್ ಗ್ರಿಡ್ ಬಗ್ಗೆ. ಆಯುಷ್ ಗ್ರಿಡ್ ಬಗ್ಗೆ ನಾವು ಬಹಳಷ್ಟು ಡೀಟೇಲ್ ಡಿಸ್ಕಸ್ ಮಾಡಿದ್ವಿ. ಆಯುಷ್ ಗ್ರಿಡ್ ಪ್ರಾಜೆಕ್ಟ್ ಏನಿದೆ, ಇದು ಮಿನಿಸ್ಟ್ರಿ ಆಫ್ ಆಯುಷ್ ಅವರು 2018ರಲ್ಲಿ ಇದನ್ನು ಲಾಂಚ್ ಮಾಡ್ತಾರೆ. ಎರಡನೇದಾಗಿ ಈ ಒಂದು ಆಯುಷ್ ಗ್ರಿಡ್ನ ಮುಖ್ಯ ಉದ್ದೇಶ ಏನಂದ್ರೆ, ಆಯುಷ್ ಗ್ರಿಡ್ ಏನಿದೆ ಅದನ್ನು ಕಂಪ್ಲೀಟ್ ಆಗಿ ನಾವು ಡಿಜಿಟಲೀಕರಣ ಮಾಡಬೇಕು, ಅದಕ್ಕೆ ಒಂದು IT back ಬೋನ್ ಅನ್ನು ಕೊಡಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡ್ರೆ. ಬಟ್ ಇಲ್ಲಿ ಏನು ಹೇಳ್ತಾ ಇದ್ದಾರೆ, Is transports outside India, ಈ ಒಂದು ಸೆಂಟೆನ್ಸ್ ಅಂದರೆ ಇದು ಏನಾಗುತ್ತೆ? ತಪ್ಪಾಗುತ್ತೆ. ಹಾಗಾಗಿ ಹೇಳಿಕೆ 2 ಏನಾಗುತ್ತೆ? ತಪ್ಪಾಗುತ್ತೆ. ಸೊ ಹೇಳಿಕೆ 2 ತಪ್ಪಾದಾಗ ನಾವು ಸ್ಟೇಟ್ಮೆಂಟ್ ಸಿ ಮತ್ತು ಸ್ಟೇಟ್ಮೆಂಟ್ ಡಿ ಅನ್ನು ನಾವು ಎಲಿಮಿನೇಟ್ ಅನ್ನ ಮಾಡ್ಬೋದು. ಇಲ್ಲಿ ನಮಗೆ ಕರೆಕ್ಟ್ ಆಪ್ಷನ್ಸ್ ಕೇಳಿದ್ದಾರೆ, ರೈಟ್? ಮೂರನೇದಾಗಿ it is said to be integrated with the National Digital Health Mission. ಹೌದು, ಈ ಆಯುಷ್ ಗ್ರಿಡ್ ಪ್ರಾಜೆಕ್ಟ್ ಅನ್ನ ನ್ಯಾಷನಲ್ ಡಿಜಿಟಲ್ ಹೆಲ್ತ್ ಮಿಷನ್ ಜೊತೆ ಇದನ್ನ ಇಂಟಿಗ್ರೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಸ್ಟೇಟ್ಮೆಂಟ್ 3 ಏನಾಗುತ್ತೆ? ಸರಿಯಾಗುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗೋದು ಯಾವುದಂದ್ರೆ ಅದು 1 and 3 ಹೇಳಿಕೆಗಳು, ಅಂದ್ರೆ option B is the right answer for this question. Next ಪ್ರಶ್ನೆ ಪಾಕೂರ್ ಹನಿ ಬಗ್ಗೆ ಇದೆ. ಪಾಕೂರ್ ಬರೋದು, ಪಾಕೂರ್ ಇದು ಒಂದು ಊರಿದೆ, ಇದು ಎಲ್ಲಿ ಬರುತ್ತೆ ಅಂದ್ರೆ ಜಾರ್ಖಂಡ್ ಅಲ್ಲಿ ಬರುತ್ತೆ. ನೋಡಿ ಇಲ್ಲಿ ಸ್ಟೇಟ್ಮೆಂಟ್ ಯಾವ ಸ್ಟೇಟ್ಮೆಂಟ್ಗಳು ಸರಿಯಾಗಿದೆ ಅಂತ ಕೇಳ್ತಾ ಇದ್ದಾರೆ. ಮೊದಲನೇ ಸ್ಟೇಟ್ಮೆಂಟ್ ಏನು ಹೇಳ್ತಾ ಇದೆ ಅಂದ್ರೆ it is gathered by Santal tribes and vulnerable Pahadiya tribes from Madhya Pradesh. ನೋಡಿ, ಮಧ್ಯಪ್ರದೇಶ ಅಲ್ಲ ಇದು, ಇದು ಜಾರ್ಖಂಡ್ ಬೇಕು. ಸೊ ಹಾಗಾಗಿ ಹೇಳಿಕೆ 1 ಏನಾಗುತ್ತೆ? ತಪ್ಪಾಗುತ್ತೆ. ಸೊ ಹೇಳಿಕೆ 1 ತಪ್ಪಾದಾಗ ನಾವು ಆಪ್ಷನ್ ಬಿ ಅನ್ನು ಎಲಿಮಿನೇಟ್ ಮಾಡೋದು, ಆಪ್ಷನ್ ಡಿ ಅನ್ನು ನಾವು ಎಲಿಮಿನೇಟ್ ಮಾಡೋದು. Next it is a good source of antioxidant. ಹೌದು, ಇದು ಒಂದು ಆಂಟಿ ಆಕ್ಸಿಡೆಂಟ್ ಒಂದು ಗುಡ್ ಸೋರ್ಸು. ಮೂರನೇದಾಗಿ it was launched by Ministry of Tribal Affairs. ಹೌದು, ಮಿನಿಸ್ಟ್ರಿ ಆಫ್ ಟ್ರೈಬಲ್ ಅಫೇರ್ಸ್ ಮೂಲಕ ಇದನ್ನು ಲಾಂಚ್ ಮಾಡಿದರೆ ಪಾಕೂರ್ ಹನಿಯನ್ನು. ಸೊ ಹೇಳಿಕೆ 2 ಮತ್ತು ಹೇಳಿಕೆ 3 ಸರಿಯಾಗಿದ್ದಾವೆ. ಹಾಗಾಗಿ option C is the right answer for this question. Next ಪ್ರಶ್ನೆ, ರೇಸ್ 2020 ಇದು ಮೇನ್ಲಿ ಯಾವುದ್ರ ಮೇಲೆ ಫೋಕಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಯಾವ್ದ್ರ ಮೇಲೆ ಹೆಚ್ಚು ಕೇಂದ್ರೀಕೃತವಾಗಿದೆ ಅಂದ್ರೆ ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಸಂಬಂಧಪಟ್ಟಿದ್ದು. ಹಾಗಾಗಿ option B is the right answer for this question. ಇವತ್ತಿನ ಪ್ರಶ್ನೆ ಏನಿದೆ ಅಂದ್ರೆ ನಾವು ಆಲ್ರೆಡಿ ಸ್ಮಾರ್ಟ್ ಸಿಸ್ಟಮ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. So which of the following statement is are correct about smart system, ಅಂದ್ರೆ ಸ್ಮಾರ್ಟ್ ಸಿಸ್ಟಮ್ಗೆ ಸಂಬಂಧಪಟ್ಟಂತೆ ಈ ಕೆಳಗಿನ ಹೇಳಿಕೆಯು ಯಾವುದು ಸರಿಯಾಗಿದೆ ಅಂತ ಪ್ರಶ್ನೆ ಕೇಳ್ತಾ ಇದ್ರೆ ಸರಿಯಾಗಿ ಈ ಒಂದು ಪ್ರಶ್ನೆಗಳನ್ನು ಓದ್ಕೊಂಡು ಈ ಒಂದು ಪ್ರಶ್ನೆಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಅನ್ನ ಮಾಡಿ. ಸೊ ಟೋಟಲ್ ಆಗಿ ಇವತ್ತು ಇಲ್ಲಿ ನಾವು 8 ಟಾಪಿಕ್ಗಳನ್ನ ಬಹಳಷ್ಟು ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ವಿ. ನಿಮಗೆ ಈ ಒಂದು ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, thank you so much.